ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮನಸ್ಸಿನ ಕೆಲವು ಭಾವನೆಗಳನ್ನು ತೆರೆದಿಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ಈ ಸಮಯದಲ್ಲಿ ಅದರ ಅಗತ್ಯ ನಿಮಗಿದೆ. ಯಾಕಂದರೆ ಗುರುವಿನ ಶರಣದಲ್ಲಿ ನೀವಿದ್ದೀರಾ, ದೇವರನ್ನು ಆಶ್ರಯಿಸಿದ್ದೀರಾ, ಅಂದರೆ ನಿಮ್ಮೆಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರ ಅವರೇ ಅಂತೇಳಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀರಾ. ಅಂದರೆ ಕರ್ಮವನ್ನು ನಾನು ಮಾಡಬೇಕು, ಫಲವನ್ನು ಆ ಗುರು ಆ ಭಗವಂತನೇ ಕೊಡೋದು ಅನ್ನೋ ರೀತಿಲಿ ನೀವು ಅರ್ಥ ಮಾಡಿಕೊಂಡು ಈ ಸಮಯದಲ್ಲಿ ನೀವು ಒಂದು ಸತ್ಯದ ಮಾರ್ಗದತ್ತ ಹೊರಟಿದ್ದೀರಾ. ಅಂದರೆ ನಿಮ್ಮ ಒಂದು ಕರ್ಮಗಳತ್ತ ಗಮನವನ್ನು ಹರಿಸಿದ್ದೀರಾ. ಈ ಸಮಯದಲ್ಲಿ ನಿಮಗೆ ಯಾವುದರ ಅವಶ್ಯಕತೆ ಇದೆ, ನಿಮ್ಗೇನು ತಿಳಿಸ್ಬೇಕು, ಹಾಗೆ ನಿಮ್ಮಿಂದ ಏನು ಹೊರಗೆ ಹಾಕಬೇಕು, ಹಾಗೆ ನೀವೇನು ಅರ್ಥ ಮಾಡ್ಕೊಳ್ಬೇಕು, ಅಂದರೆ ನಿಮಗೆ ಈ ಸಮಯದಲ್ಲಿ ಯಾವುದರ ಅಗತ್ಯ ಇದೆ. ಅಂದರೆ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅವರು ನಿಮ್ಮ ಮನಸ್ಥಿತಿಯನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಉತ್ತರ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂದರೆ, ಮೊದಲನೇದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಮನಸ್ಸನ್ನು ಸ್ವಲ್ಪ ಹಿಡಿತದಲ್ಲಿ ನೀವು ಇಡಲೇಬೇಕು. ಅದಕ್ಕೆ ಉತ್ತಮವಾದ ದಾರಿ ಅಂದರೆ ಪುಸ್ತಕ ಓದೋದು. ಅಂದರೆ ಕೆಲವರಿಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ, ಕೆಲವರ ಎನರ್ಜಿಯ ಪ್ರಕಾರ ನೀವು ಯಾವುದಾದ್ರೂ ಆಗಲಿ, ಭಗವದ್ಗೀತೆ ಆಗಲಿ, ಸಾಯಿ ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಹಾಗೆ ಇನ್ನೂ ಉತ್ತಮ ಮಾಹಿತಿಗಳನ್ನು ಕೊಡುವ ಪುಸ್ತಕಗಳನ್ನು ನೀವು ಈ ಸಮಯದಲ್ಲಿ ಓದಬೇಕು. ಅವುಗಳನ್ನು ನಿಮ್ಮ ಮನೆಯ ಮೂಲೆಯಲ್ಲಿ ಮೂಲೆ ಗುಂಪಾಕ್ಸಿದ್ದೀರ, ಅವನ್ನ ತೆಗೆದು ಧೂಳನ್ನು ಕೊಡಗಿ ಅವುಗಳಿಗೂ ಗೌರವ ಕೊಟ್ಟು ನೀವು ಓದಲಿಕ್ಕೆ ಶುರು ಮಾಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸು ಈ ಸಮಯದಲ್ಲಿ ಹಿಡಿತದಲ್ಲಿಡಲಿಕ್ಕೆ ಅದು ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೊದಲನೇದಾಗಿ ಇಲ್ಲಿ ನಿಮಗೆ ಗೈಡ್ ಕೊಡ್ತಿದ್ದಾರೆ. ಅಂದರೆ ಜೀವನ ಅಂದರೆ ಕೇವಲ ಕೆಲಸ, ಜವಾಬ್ದಾರಿಗಳಷ್ಟೇ ಅಲ್ಲ. ಅಂದರೆ ಒತ್ತಡ, ಅಂದರೆ ನನಗೆ ಕೆಲಸ ಇದೆ, ಅಷ್ಟಿದೆ, ಇಷ್ಟಿದೆ, ನಾಳೆ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಹೊರಗಡೆನೂ ಅದನ್ನೇ ಯೋಚನೆ ಮಾಡ್ತಾಯಿದ್ದೀರಾ, ನಿಮ್ಮ ಮನೆಗೆ ಬಂದರೂ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೀರಾ, ಅದನ್ನೇ ಮಾತಾಡ್ತಾಯಿದ್ದೀರಾ, ನಾಳೆ ಬೇಗ ಹೋಗಬೇಕು, ಕೆಲಸ ಮಾಡಬೇಕು, ಹಾಗೆ ಹೀಗೆ ಅಂತೇಳಿ ನಿಮ್ಮನ್ನು ಒತ್ತಡಕ್ಕೆ ಒಳಗಾಗಿಸ್ಕೊಂಡಿದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಪುಸ್ತಕಗಳ ಮೂಲಕ ನಿಮ್ಮನ್ನು ಹೀಲ್ ಮಾಡಲಿಕ್ಕೆ ಬಾಬಾ ಬಯಸ್ತಾ ಇದ್ದಾರೆ. ಹಾಗಾಗಿ ಅತ್ಯುತ್ತಮವಾದ ಬರವಣಿಗೆ ಇರುವ ಕೆಲವು ಸ್ಫೂರ್ತಿದಾಯಕ ಪುಸ್ತಕಗಳನ್ನು ನೀವು ಓದಿದಾಗ ಜೀವನ ಕೇವಲ ಕೆಲಸ ಅಲ್ಲ, ಜವಾಬ್ದಾರಿಯಲ್ಲ, ಕೆಲವು ಒಂದು ಒಳ್ಳೆಯ ಒಂದು ಸೆಲ್ಫ್ ರೆಸ್ಪೆಕ್ಟ್ ಹೇಗೆ ಕೊಡಬೇಕು, ಹಾಗೆ ಇಲ್ಲಿ ಯಾವ ರೀತಿ ಬದುಕಬೇಕು ಅನ್ನುವ ದೃಷ್ಟಿಕೋನವನ್ನು ಬದಲಾಯಿಸ್ತವೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಸೂಚನೆಯನ್ನು ಈ ಸಮಯದ ಎನರ್ಜಿ ಪ್ರಕಾರ ಕೊಡ್ತಾ ಇದ್ದಾರೆ. ಹಿಂದೆ ನಿಮಗೆ ಪುಸ್ತಕ ಓದುವ ಅಭ್ಯಾಸ ಇತ್ತು, ಆದರೆ ಈಗ ನಿಮ್ಮ ಒತ್ತಡ ಆಗಿರ್ಬೋದು, ಇಲ್ಲ ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗಿರ್ಬೋದು, ಹಾಗೆ ಇಲ್ಲ ಫೋನ್ ಹೆಚ್ಚಾಗಿರ್ಬೋದು ನಿಮ್ಮ ಕೈಯಲ್ಲಿ. ಹಾಗಾಗಿ ಈ ವಿಚಾರಗಳನ್ನು ಮರೆಮಾಚಿದ್ದೀರ. ಆದರೆ ಈ ಸಮಯದಲ್ಲಿ ಆ ಪುಸ್ತಕ ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲ, ಚಂಚಲತೆಗಳಿಂದ, ಹಾಗೆ ಕೆಲವು ಸಮಸ್ಯೆಗಳಿಂದನೂ ಕೂಡ ನಿಮ್ಮನ್ನು ಮುಕ್ತವಾಗಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ.
ಕೆಲವರ ಎನರ್ಜಿ ಪ್ರಕಾರ ಕೆಲವರಿಗೆ ಇಲ್ಲಿ ಬಾಬಾರವರಿಂದ ಗೈಡೆನ್ಸ್ ಸಿಗ್ತಾ ಇದೆ. ಫೋನನ್ನು ಪದೇ ಪದೇ ತೆಗೆದು ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆದವರು ಯಾರಾದರೂ ಫೋನ್ ಮಾಡಿದಾರಾ, ಮಿಸ್ ಕಾಲ್ ಬಂದಿದೆಯಾ, ಏನಾದರೂ ಉತ್ತರ ನೀವು ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಹಾಗಾಗಿ ಅವರಿಂದ ಏನಾದರೂ ಮಿಸ್ ಕಾಲ್ ಬಂದಿದೆಯಾ ಅಂತೇಳಿ ಪದೇ ಪದೇ ಫೋನ್ನ ಚೆಕ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ನಿಮಗೆ ನೀವು ಸಮಯ ಕೊಟ್ಟು ಹತ್ತು ನಿಮಿಷ ಧ್ಯಾನಕ್ಕೆ ಒಳಗಾಗಿ ನಾನು ಎಷ್ಟು ಮಿಸ್ ಕಾಲ್ ಕೊಟ್ಟಿದ್ದೀನಿ, ನನ್ನ ಎಷ್ಟು ಮೆಸೇಜ್ ನಿಮ್ಮ ಹತ್ರ ಬಂದಿದ್ದಾವೆ, ಅವುಗಳನ್ನು ನೀವು ನೋಡೇ ಇಲ್ಲ ಅನ್ನೋ ರೀತಿಲಿ ನಿಮಗೆ ಜ್ಞಾನೋದಯ ಉಂಟಾಗತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಾನು ಕೂಡ ಎಷ್ಟೋ ಮಿಸ್ ಕಾಲ್ಗಳನ್ನು ಕೊಟ್ಟಿದ್ದೀನಿ, ಎಷ್ಟೋ ಮೆಸೇಜ್ಗಳನ್ನು ಕೊಟ್ಟಿದ್ದೀನಿ, ನೀವು ನೋಡಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಅಂದರೆ ಧ್ಯಾನಕ್ಕೆ ಒಳಗಾಗಿ ಹತ್ತು ನಿಮಿಷಗಳ ಕಾಲ ಭೌತಿಕವಾಗಿ ಹೊರಗಡೆಯಿಂದ ಕಣ್ಮುಚ್ಚಿ ಒಳ ಮನಸ್ಸನ್ನು, ಒಳ ಕಣ್ಣುಗಳನ್ನು ತೆರೆದು ನೋಡಿ, ನಾನು ಎಷ್ಟು ಮಿಸ್ ಕಾಲ್ ಕೊಟ್ಟಿದ್ದೀನಿ, ಎಷ್ಟು ಮೆಸೇಜ್ಗಳನ್ನು ಕೊಟ್ಟಿದ್ದೀನಿ ಅಂತ ಹೇಳಿ. ಅಂದರೆ ನೀವು ಹೊರಗೆಲ್ಲೋ ಹುಡುಕ್ತಾ ಇರುವ ಪ್ರಶ್ನೆಗಳಿಗೆ ಉತ್ತರ ನಾನು ನಿಮ್ಮ ಆತ್ಮದ ಮೂಲಕವೇ ಕೊಟ್ಟಿದ್ದೀನಿ. ನೀವು ಕಣ್ಮುಚ್ಚಿ ಹೊರ ಜಗತ್ತನ್ನು ಮರೆತು ಕಣ್ಮುಚ್ಚಿ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡಾಗ, ಧ್ಯಾನಕ್ಕೆ ಶರಣಾದಾಗ ನಿಮಗೆ ನಿಮಗೆ ಬೇಕಾದ ಪ್ರಶ್ನೆಗಳಿಗೆ ಉತ್ತರ ನಾನು ಕಳಿಸಿರೋ ಒಂದು ಮಿಸ್ ಕಾಲಲ್ಲಿ ಇರುತ್ತೆ. ಇಲ್ಲ ಅಂದರೆ ನಾನು ಹೇಳಬೇಕು ಅಂತ ಏನಿದ್ದೀನಲ್ಲ ಅದನ್ನು ಮೆಸೇಜ್ಗಳ ಮೂಲಕ ಕೂಡ ಕಳಿಸಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ ಬಾಬಾ ಇಲ್ಲಿ ನಿಮಗೆ. ಅಂದರೆ ನೀವು ಹೇಳ್ತಾ ಇದ್ದೀರಾ, ನಾನು ಎಷ್ಟು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದೆ, ಆದರೂ ಕೂಡ ನನಗೆ ಯಾವುದೇ ರೀತಿ ದಾರಿ ಕಾಣಿಸ್ತಿಲ್ಲ, ಭಗವಂತನಿಂದ ಉತ್ತರನೇ ಸಿಗಲಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ನೀವು ಹೊರಗೆಲ್ಲ ಹುಡುಕ್ತಾ ಇದ್ದೀರಾ, ಒಳಗಡೆ ನೀವು ನಿಮ್ಮ ಅಂತರಂಗದ ಕಣ್ಣು ತೆರೆದು ನೋಡಿದಾಗ ಅವರು ನಿಮಗೆ ಯಾವೆಲ್ಲ ರೀತಿಲಿ ಸಹಾಯ ಮಾಡಲಿಕ್ಕೆ ಪ್ರಯತ್ನಿಸಿದ್ದಾರೆ, ಯಾವೆಲ್ಲ ರೀತಿಲಿ ನಿಮ್ಮ ಸಂಪರ್ಕಕ್ಕೆ ಬರಲಿಕ್ಕೆ ಪ್ರಯತ್ನಿಸಿದ್ದಾರೆ ಅಂತೇಳಿ ನಿಮಗೆ ಅರ್ಥ ಆಗತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಆಗ ನಿಮಗೆ ಅರ್ಥ ಆಗತ್ತೆ ಅವರ ಕರೆಗಳನ್ನು ನೀವು ಎಷ್ಟು ಮಿಸ್ ಮಾಡ್ಕೊಂಡಿದ್ದೀರಾ, ಹಾಗೆ ಅವರ ಮೆಸೇಜ್ಗೆ ನೀವು ಏನೂ ರಿಪ್ಲೈ ಮಾಡಿಲ್ಲ, ಅದನ್ನು ಓದೂ ಇಲ್ಲ ಅಂತೇಳಿ ನಿಮಗೆ ಅರ್ಥ ಆಗತ್ತೆ. ಇಲ್ಲೂ ಕೂಡ ಗುರುವು ನಿಮ್ಮ ಮೇಲೆ ಕೋಪವನ್ನು ತೋರದೆ ನಿಮ್ಮ ಒಂದು ಸಹಾಯಕ್ಕೆ ನಿಂತಿದ್ದಾರೆ. ಯಾವ ರೀತಿ ಅಂದರೆ, ಕೆಲಸ ಅದು ಇದು ಅನ್ನುವ ಒತ್ತಡಗಳಲ್ಲಿ ನಿಮ್ಮನ್ನು ನೀವು ಕಳ್ಕೊಂಡು ಬಿಟ್ಟಿದ್ದೀರಾ. ಹುಡುಕಿ ಧ್ಯಾನಕ್ಕೆ ಒಳಗಾಗಿ ನಿಮಗೊಂದು ಸ್ವಲ್ಪ ಸಮಯ ಕೊಡಿ, ಆಗ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ, ಗುಣಪಡಿಸ್ಕೊಳ್ಳೋಕ್ಕೆ ಸಾಧ್ಯ. ಕೆಲವು ಒತ್ತಡಗಳಿಂದ, ಕೆಲವು ದೇಹ ಬಾಧೆಗಳಿಂದ, ಕೆಲವು ಒತ್ತಡದ ಮನಸ್ಥಿತಿ, ಚಂಚಲತೆ ಇವೆಲ್ಲವುದರಿಂದ ನೀವು ಹೊರಗೆ ಬರ್ತೀರಾ. ನಿರಾತಂಕವಾಗಿ ನೀವು ಕೆಲಸ ಮಾಡಲಿಕ್ಕೆ ಎನರ್ಜಿ ಬೇಕು ಅಂದರೆ ಮೊದಲು ನೀವು ಧ್ಯಾನಕ್ಕೊಳಗಾಗಿ ಹತ್ತು ನಿಮಿಷ ನಿಮ್ಮನ್ನು ಚಾರ್ಜ್ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನಿಮ್ಮನ್ನು ನೀವು ಚಾರ್ಜ್ ಮಾಡ್ಕೊಳ್ಬೇಕು ಅಂದರೆ ಧ್ಯಾನಕ್ಕೆ ಶರಣಾಗಬೇಕು, ಸ್ವಲ್ಪ ಸಮಯ ಭಗವಂತನಿಗೆ ಕನೆಕ್ಟ್ ಆಗಬೇಕು. ಅವರ ಎನರ್ಜಿಗೆ ನೀವು ಕನೆಕ್ಟ್ ಆದಾಗ ಅವರ ಎನರ್ಜಿ ನಿಮ್ಮ ಮೇಲೆ ಸಕಾರಾತ್ಮಕವಾಗಿ ಕೆಲಸ ಮಾಡುತ್ತೆ. ಆಗ ನೀವು ಮತ್ತೆ ನಾಳೆ ಎದ್ದು ಮತ್ತೆ ಮುಂದಿನ ಕೆಲಸ ಮಾಡಲಿಕ್ಕೆ ನೀವು ಶುರು ಮಾಡ್ತೀರ. ಅಂದರೆ ಆ ಶಕ್ತಿ, ಆ ಬಲ, ಆ ಯೋಜನೆಗಳು ನಿಮ್ಮಲ್ಲಿ ಹುಟ್ಟು ಹಾಕ್ಕೊಳ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ದಿನನಿತ್ಯ ನಿಮಗೆ ಭಗವಂತನ ಧ್ಯಾನ ಸ್ಮರಣೆ ಮಾಡೋದು ಎಷ್ಟು ಅಗತ್ಯ. ಅಂದರೆ ನಿಮ್ಮ ಫೋನಲ್ಲಿ ಚಾರ್ಜ್ ಖಾಲಿ ಆದ ತಕ್ಷಣ ನೀವು ಚಾರ್ಜಿಗೆ ಹಾಕಿಡ್ತಾ ಇದ್ದೀರಲ್ವ, ಅದು ಬೇಗ ಬೇಕು ನಿಮಗೆ. ಯಾಕಂದರೆ ಚಾರ್ಜ್ ಸ್ವಲ್ಪನೂ ಖಾಲಿ ಆಗಕ್ಕೆ ಬಿಡಲ್ಲ ನೀವು, ಯಾಕಂದರೆ ನಿಮ್ಗೆ ಅದರ ಅವಶ್ಯಕತೆ ಹೆಚ್ಚಿದೆ.
ಭೌತಿಕ ವಸ್ತುಗಳಿಗೆ ಬೆಲೆ ಕೊಟ್ಟಷ್ಟು ನಿಮ್ಮ ಬಗ್ಗೆ ನಿಮ್ಗೆ ಬೆಲೆ ಕೊಡ್ಕೊಳಕ್ಕೆ ಆಗ್ತಾ ಇಲ್ಲ, ಸಮಯ ಕೊಡ್ಕೊಳಕ್ಕೆ ಆಗ್ತಾ ಇಲ್ಲ. ಧ್ಯಾನದ ಮೂಲಕ ನಿಮ್ಮನ್ನು ನೀವು ಚಾರ್ಜ್ ಮಾಡ್ಕೊಳ್ಳಿ, ಒಳ್ಳೆಯ ಕರ್ಮದ ಉದ್ದೇಶಗಳ ಮೂಲಕ ನಿಮ್ಮನ್ನು ಚಾರ್ಜ್ ಮಾಡ್ಕೊಳ್ಳಿ. ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಬಿತ್ತಿ, ಅಂದರೆ ತಿಂಗಳಲ್ಲಿ ಒಂದು ಸಾರಿಯಾದರೂ ಇಂಥ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಿ. ಆಗ ನೀವು ಹೀಲಾಗ್ತೀರಾ. ಎಲ್ಲೆಲ್ಲೋ ಆಸ್ಪತ್ರೆ ಸುತ್ತಿ ರೋಗಗಳಿಗೆ ಮದ್ದನ್ನು ಕಂಡು ಹಿಡ್ಕೊಳ್ಳೋದಲ್ಲ, ನಿದ್ರೆ ಮಾತ್ರೆ ನುಂಗಿ ಮಲ್ಗೋದಲ್ಲ, ತಲೆನೋವು ಬಂದ ತಕ್ಷಣ ಮಾತ್ರೆ ನುಂಗೋದಲ್ಲ. ಭೌತಿಕವಾದ ವಸ್ತುಗಳಿಗೆ ನೀವು ಕಟ್ಟು ಬಿದ್ದಿದ್ದೀರಾ, ನಿಮ್ಮೊಳಗೆ ಆ ರೀತಿಯ ಒಂದು ಹೀಲ್ ಶಕ್ತಿ ಇದೆ. ಅಂದರೆ ತಲೆನೋವು ಬಂದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ನಿಮ್ಮ ದೇಹಕ್ಕೆ ಗೊತ್ತಿದೆ, ಅದಕ್ಕೆ ಸಮಯ ಕೊಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿದ್ರೆ ಬರ್ತಾ ಇಲ್ಲ, ಅದಕ್ಕೂ ಕೂಡ ನೀವು ನಿಮ್ಮಲ್ಲೇ ಮದ್ದನ್ನು ಕಂಡುಹಿಡ್ಕೊಳ್ಬೋದು. ಎಲ್ಲದಕ್ಕೂ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಹೇಗಾಗಿದ್ದೀರೋ ನಿಮ್ಮ ಜೀವನದಲ್ಲಿ, ಅದೇ ರೀತಿ ನೀವು ನಿಮ್ಮ ದೇಹವನ್ನು ಸುಧಾರಿಸಿಕೊಳ್ಳಲು ಕೂಡ ಈ ರೀತಿ ವಸ್ತುಗಳಿಗೆ ಅಡಿಕ್ಟ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಬಾಬಾ ಇಲ್ಲಿ. ಯಾಕಂದರೆ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಇದೇ ರೀತಿ ಒತ್ತಡ, ಇದೇ ರೀತಿ ಮನಸ್ಥಿತಿಯೊಂದಿಗೆ ನೀವು ಈ ಭೌತಿಕ ಜಗತ್ತಲ್ಲಿ ಒಂದು ಯಂತ್ರದ ರೀತಿಲಿ ಜೀವಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮನ್ನು ನೀವಿಲ್ಲಿ ಕಂಡುಕೊಳ್ಳೇಬೇಕು. ಎಷ್ಟೇ ಜವಾಬ್ದಾರಿಗಳಿರಲಿ, ಏನೇ ಇರಲಿ, ಇದೇ ಇಲ್ಲ ಅಂತಲ್ಲ, ಜವಾಬ್ದಾರಿಗಳ ಹೊಣೆ ನಿಮ್ಮ ಮೇಲಿದೆ. ನೀವು ಕಾರ್ಯನಿರ್ವಹಿಸಬೇಕು, ಹಣ ಬೇಕು, ಅದು ಅಗತ್ಯ ಇದೆ, ಇಲ್ಲ ಅಂತಲ್ಲ. ನೀವೇ ಇಲ್ಲ ಅಂದಮೇಲೆ ಅವುಗಳಿದ್ದು ಏನು ಪ್ರಯೋಜನ ಅಲ್ವಾ? ಹಾಗಾಗಿ ನಿಮ್ಮ ಮೇಲೂ ನೀವು ಕಾಳಜಿ ಕೊಡಬೇಕು. ನೀವು ಉತ್ಸುಕರಾಗಿ, ನೀವು ಧ್ಯಾನಕ್ಕೆ ಒಳಗಾಗಿ ನಿಮ್ಮನ್ನು ನೀವು ಚಾರ್ಜ್ ಮಾಡಿಕೊಳ್ಳುವ ಮೂಲಕ ನಿಮ್ಮ ಒಂದು ನೈತಿಕತೆಯನ್ನು ಅರ್ಥ ಮಾಡಿಕೊಂಡು ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಿ. ಇಲ್ಲ ಅಂದರೆ ನೀವು ನಿಮ್ಮೊಳಗೆ ಕಳೆದು ಹೋಗ್ಬಿಡ್ತೀರಾ, ನಿಮ್ಮನ್ನೇ ನೀವು ಹುಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟು ಕಳೆದು ಹೋಗ್ಬಿಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಣ ಮುಖ್ಯ ಇಲ್ಲ ಅಂತಲ್ಲ, ಹಾಗಂತ ಹಣವೇ ಎಲ್ಲದಕ್ಕೂ ಮದ್ದಲ್ಲ. ಕೆಲವೊಂದ್ಸರಿ ಆ ಹಣ, ಕೆಲವು ಇಚ್ಛೆಗಳು, ಅವುಗಳು ನಿನ್ನನ್ನು ಒಂಟಿ ಆಗಿಸ್ಬಿಡ್ತವೆ, ಆ ಒಂಟಿತನದಲ್ಲಿ ನರಳಾಡ್ತೀಯಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ನಿನ್ನೊಳಗೆ ಇದ್ದೀನಿ, ನೀನು ಯಾವಾಗಲೂ ಒಂಟಿ ಆಗಿಲ್ಲ, ಆದರೆ ನೀನು ನನ್ನನ್ನು ಗುರುತಿಸ್ತಾ ಇಲ್ಲ, ನನ್ನ ಜೊತೆ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಟ್ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನನ್ನನ್ನು ಕಮ್ಯುನಿಕೇಟ್ ಆಗುವ ಮಾರ್ಗ ಒಂದು ಧ್ಯಾನ, ಸೇವೆ, ಕರುಣೆ, ದಯೆ, ಪ್ರೇಮ, ಮನುಷ್ಯತ್ವ, ಮಾನವೀಯತೆಗಳನ್ನು ಆಗಾಗ ಜಾಗೃತಗೊಳಿಸ್ಕೊಳ್ಳೋದು, ನನ್ನ ಚರಿತ್ರೆಯನ್ನು ಪಾರಾಯಣ ಮಾಡೋದು, ಹಾಗೆ ನೀನು ಒಳ್ಳೆಯದನ್ನು ನಿನ್ನ ಜೀವನದಲ್ಲಿ ಕಂಡುಕೊಳ್ಳೋದು, ಇವೆಲ್ಲ ಮಾರ್ಗಗಳು ನನ್ನನ್ನು ತಲುಪುವ ಮಾರ್ಗವಾಗಿದೆ. ನಾನು ಅವುಗಳ ಮೂಲಕ ನಿನಗೆ ಎಷ್ಟೋ ಸಾರಿ ಮಿಸ್ ಕಾಲ್ ಕೊಟ್ಟಿದ್ದೀನಿ, ನನ್ನನ್ನು ಅರ್ಥಕೋ, ನನ್ನ ಕಡೆ ಕನೆಕ್ಟ್ ಆಗೋ ಅನ್ನೋ ರೀತಿಲಿ ನೀನು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ರೀತಿಲಿ ಇಲ್ಲಿ ತುಂಬ ಒಂದು ಅದ್ಭುತವಾದ ಸಂದೇಶ ಬಾಬಾರವರಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ. ಅಂದರೆ ಇದರ ಅಗತ್ಯ ನಿಮಗೆ ಇತ್ತು ಅಂಥೇಳಿ ಇಲ್ಲಿ ರೀಡಿಂಗ್ ಕೊಡ್ತಾ ಇದೆ ಸ್ನೇಹಿತರೆ, ಎನರ್ಜಿ ಸಿಗ್ತಾ ಇದೆ. ಹಾಗೆ ತುಂಬ ದೇವರುಗಳ ಆಶೀರ್ವಾದ ನಿಮ್ಮ ಮೇಲಿದೆ, ಆದರೆ ಅವರ ಜೊತೆ ನಿಮಗೆ ಕಮ್ಯುನಿಕೇಟ್ ಆಗಲಿಕ್ಕೆ ಸಮಯ ಇಲ್ಲ, ಏನಾದರೂ ಕಾರಣ ಹೇಳ್ತಾ ಇದ್ದೀರಾ ನೀವು, ಆದರೆ ಕಾರಣ ಹೇಳದೆ ನೀವು ಸಮಯ ಕೊಟ್ಟಾಗ, ಅಂದರೆ ನಾನು ಸ್ವಲ್ಪ ಸಮಯ ಕೊಡಲೇಬೇಕು ಅಂತೇಳಿ ನೀವು ನಿರ್ಧಾರ ಮಾಡಿದರೆ ಅದು ನಿಮ್ಮಿಂದ ಅಸಾಧ್ಯ ಅಲ್ಲ, ಸಾಧ್ಯ ಆಗುತ್ತೆ. ಆದರೆ ನಿಮ್ಮ ಮನಸ್ಸಲ್ಲಿ ನೀವೇ ಅಂದ್ಕೊಂಡ್ಬಿಟ್ಟಿದ್ದೀರಾ, ತುಂಬಿಸ್ಬಿಟ್ಟಿದ್ದೀರಾ ವಿಚಾರ, ನನ್ನಿಂದ ಸಾಧ್ಯ ಇಲ್ಲ, ಬೆಳಗ್ಗೆ ಬೇಗ ಏಳೋಕ್ಕಾಗಲ್ಲ, ನನಗೆ ಹತ್ತು ನಿಮಿಷ ಅಲ್ಲ ಐದು ನಿಮಿಷನೂ ಭಗವಂತನ ಎದುರಿಗೆ ಕೂತ್ಕೊಂಡು ಜಪ ಮಾಡೋಕ್ಕಾಗೋದಿಲ್ಲ, ಪೂಜೆ ಮಾಡಲಿಕ್ಕಾಗೋದಿಲ್ಲ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಗದು ನಿಮ್ಮಿಂದ ಆಗ್ತಾ ಇಲ್ಲ. ನೂರಾರು ಸಮಸ್ಯೆಗಳ ಕಾರಣ ಕೊಟ್ಟು ನೀನು ನನ್ನಲ್ಲಿ ಮತ್ತು ನಿನ್ನಲ್ಲಿ ಅಂತರವನ್ನು ಹೆಚ್ಚಿಸ್ಕೊಂಡಿದೀಯಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ನಿನ್ನ ಕರ್ಮಕ್ಕೆ ಕಾರಣವಾಗಿದೆ. ಅಂದರೆ ಕೆಲವೊಂದು ಸಾರಿ ನಾನು ನಿನಗೆ ಸೂಚನೆ ಕೊಟ್ಟಿದ್ದೀನಿ, ಕೆಲವೊಂದು ಮಿಸ್ಕಾಲನ್ನು ಕೊಟ್ಟಿದ್ದೀನಿ, ಸರಿಪಡಿಸ್ಕೋ, ಇಲ್ಲ ಈಗಲೇ ಸರಿಪಡಿಸ್ಕೋ ನಿನ್ನ ಸಂಬಂಧಗಳನ್ನಾಗಿರ್ಬೋದು, ಇಲ್ಲ ಒಂದು ವಿಚಾರಗಳಲ್ಲಿ ಪರಿವರ್ತನೆಗಳಾಗಿರ್ಬೋದು, ಇಲ್ಲ ನಿನ್ನನ್ನು ನೀನು ಕಂಡ್ಕೋ ಅನ್ನೋ ರೀತಿಲಾಗಿರ್ಬೋದು, ಇಲ್ಲ ನಿನ್ನನ್ನು ನೀನು ಗುಣಪಡಿಸ್ಕೊಳ್ಳೋಕ್ಕೆ ದಾರಿ ತೋರಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ನಾನು ಅನೇಕ ರೀತಿಯ ಮೆಸೇಜ್ಗಳನ್ನು, ಮಿಸ್ ಕಾಲ್ಗಳನ್ನು ಕೊಟ್ಟಿದ್ದೀನಿ. ನೀನು ಅದನ್ನು ನೋಡಲಿಲ್ಲ, ಯಾಕಂದರೆ ನಿನಗೆ ಸಮಯ ಇಲ್ಲ. ನಿನ್ನ ಒಳಗೆ ನೀನು ಇಳಿದು ನೋಡ್ಕೊಳ್ಳೋವರೆಗೂ ನನ್ನ ಮಿಸ್ ಕಾಲ್ಗಳು, ನನ್ನ ಒಂದು ಮೆಸೇಜ್ಗಳು ನಿನಗೆ ಅರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ ಸಮಯದಲ್ಲಿ ನಿಮಗೆ. ಅಂದರೆ ಇದು ನಿಮ್ಮ ಪ್ರಶ್ನೆಯಾಗಿದೆ. ಅನೇಕ ರೀತಿಯ ಪ್ರಶ್ನೆಗಳನ್ನು ಇಟ್ಟಿದ್ದೀರ ಭಗವಂತನಲ್ಲಿ. ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನನಗೇನು ದಾರಿ ಸಿಗ್ತಾ ಇಲ್ಲ, ನೀನು ನನಗೇನು ದಾರಿ ತೋರಿಸ್ತಾ ಇಲ್ಲ, ನಾನು ಎಲ್ಲ ರೀತಿಲೂ ಒಳ್ಳೆಯದೇ ಮಾಡಿದರೂ ನನಗೆ ತುಂಬ ಕಷ್ಟಗಳು ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ನೀವು ಹೇಳ್ತಾ ಇದ್ದೀರಾ. ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಕಳಿಸಿದ್ದಾರೆ ಮಿಸ್ ಕಾಲ್ಗಳ ಮೂಲಕ, ಮೆಸೇಜ್ಗಳ ಮೂಲಕ ನಿಮ್ಮ ಆತ್ಮಕ್ಕೆ. ನೀವು ಅದನ್ನು ನೋಡ್ತಾ ಇಲ್ಲ, ಅರ್ಥಕೊಳ್ತಾ ಇಲ್ಲ ಅನ್ನೋ ರೀತಿಲಿ ಹೇಳ್ತಾ ಇದ್ದೀರಾ. ನೀವು ಈ ರೀತಿ ಒಂದು ಭ್ರಮೆ ಒಳಗೆ ನಿಮ್ಮ ಆತ್ಮವನ್ನು ಮಸುಕಾಕ್ಸ್ಕೊಂಡಿದ್ದೀರಾ. ಅದನ್ನು ನೀವು ಚಾರ್ಜ್ ಮಾಡಬೇಕು. ಧ್ಯಾನಕ್ಕೆ ಶರಣಾಗಿ ಒಳ್ಳೆಯ ಕರ್ಮಗಳನ್ನು, ಉದ್ದೇಶಗಳನ್ನು ಹೊಂದುವುದರ ಮೂಲಕ ನೀವು ಅದನ್ನು ಚಾರ್ಜ್ ಮಾಡುವ ಅಗತ್ಯ ಇದೆ. ಆಗಲೇ ನಾನು ಕಳಿಸಿರುವ ಮೆಸೇಜ್ಗಳು, ಮಿಸ್ ಕಾಲ್ಗಳು ನಿನಗೆ ಸಿಗ್ತವೆ. ನೀನು ಒಳಹೊಕ್ಕು ನೋಡದೇ ಇದ್ದರೆ ನನ್ನ ಮಿಸ್ ಕಾಲ್ಗಳಾಗಿರ್ಬೋದು, ನಾನು ಕೊಟ್ಟ ಮೆಸೇಜ್ಗಳಾಗಿರ್ಬೋದು ನಿನಗೆ ಕಾಣೋದಾದರೂ ಹೇಗೆ? ಅವು ಕಾಣಲಿಲ್ಲ ಅಂದರೆ ನಾನು ನಿನಗೆ ರವಾನಿಸ್ತಾ ಇರುವ ಸಂದೇಶಗಳು ನಿನಗೆ ಅರ್ಥ ಆಗೋದಿಲ್ಲ. ನಾನು ತುಂಬ ಜನರ ಮೂಲಕ ನಿನಗೆ ಸಹಾಯ ಮಾಡಲಿಕ್ಕೆ ಬಂದಿದ್ದೀನಿ, ಹಾಗೆ ನಿನಗೆ ಪ್ರೇರಣೆ ಕೊಟ್ಟಿದ್ದೀನಿ, ಹಾಗೆ ನಿನಗೆ ದಾರಿಯನ್ನು ತೋರಿಸಿದ್ದೀನಿ, ಹಾಗೆ ನಿನಗೆ ಸುಮಾರು ಸರಿ ನಿನ್ನ ತಂದೆ ತಾಯಿಯ ಮೂಲಕ, ಹಿರಿಯರಿಂದ, ಹಾಗೆ ನೆರೆಹೊರೆಯರಿಂದ ನಿನಗೆ ಬುದ್ಧಿ ಮಾತನ್ನು ಹೇಳಿಸಿದ್ದೀನಿ. ಆದರೂ ಕೂಡ ನಿನ್ನನ್ನು ನೀನು ತಿದ್ಕೊಂಡಿಲ್ಲ, ತಿರಸ್ಕಾರ ಮಾಡಿ ನೀನು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀಯಾ, ನಂತರ ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದೀಯಾ ಅನ್ನೋ ರೀತಿಲಿ ಮೆಸೇಜ್ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದಕ್ಕೆ ಉತ್ತರ ನೀವೇ ಕೊಡಬೇಕು, ಕಮೆಂಟ್ಗಳ ಮೂಲಕ ಆಗಿರ್ಬೋದು, ಇನ್ಯಾವುದೇ ರೀತಿ ನೀವು ನಿಮ್ಮ ಒಂದು ದೈವಶಕ್ತಿಗೆ, ಗುರುಶಕ್ತಿಗೆ ಕೊಡಿ. ಯಾಕಂದರೆ ಪ್ರಶ್ನೆ ನಿಮ್ಮದೇ ಆಗಿದೆ, ನೀವೇ ಈ ಪ್ರಶ್ನೆಗಳನ್ನು ಇಟ್ಟು ಶರಣಾಗಿದ್ದೀರಾ ಅಂದರೆ ಅವರು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ನಿಮ್ಮ ಪ್ರಶ್ನೆ ಏನಿದೆ ಅದನ್ನು ನೀವು ಕೇಳಬಹುದು. ಕೆಲಸಕ್ಕೆ ಗೌರವ ಕೊಡಿ, ಇಲ್ಲ ಅಂತಲ್ಲ. ಕೆಲಸವನ್ನು ಪ್ರೀತಿಸಿ, ಅದು ನಿಮ್ಮನ್ನು ಸಾಕ್ತಾ ಇದೆ, ಇಲ್ಲ ಅಂತಲ್ಲ. ಹಾಗಂತ ಕೆಲಸ ಮಾಡುವ ಜಾಗದಲ್ಲಿ ಕೆಲಸಕ್ಕಿಂತ ಹೆಚ್ಚು ಆ ಒಂದು ಓನರ್ ಇರ್ತಾರಲ್ಲ, ಅವರನ್ನು ಮೆಚ್ಚಿಸುವ ಕೆಲಸವನ್ನು ಮಾಡ್ತಾ ಇದ್ದೀರಾ. ಪ್ರಶಂಸೆಗೆ ಒಳಗಾಗಬೇಕು, ಇಲ್ಲ ಅವರನ್ನು ನನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ಕೆಲವು ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವೊಂದು ಬಿಗಿಯಾದ ಹಿಡಿತದಲ್ಲಿ ಸಿಕ್ಕಾಕೊಂಡಿದ್ದೀರಾ. ಅಂದರೆ ಇಲ್ಲಿ ಯಾವ ರೀತಿ ಸೂಚನೆ ನಿಮಗೆ ಸಿಗ್ತಾ ಇದೆ ಅಂದರೆ, ನೀವು ಕೆಲಸ ಮಾಡ್ತಾ ಇದ್ದೀರಾ ನಿಷ್ಠೆಯಿಂದ, ಗೌರವ ಕೊಟ್ಟು ಪ್ರೀತಿಯಿಂದ ಅಂದರೆ ಅದು ನಿಮಗೆ ಹಣ ಕೊಡ್ತಾ ಇದೆ ಅಲ್ವಾ?
ಅಕಸ್ಮಾತ್ ನೀವು ಆ ಕೆಲಸದಲ್ಲಿ ಏನಾದರೂ ತಪ್ಪಾಯಿತು, ಇಲ್ಲ ನಿಮ್ಮಿಂದ ಏನಾದರೂ ತಪ್ಪಾಯಿತು, ಇಲ್ಲ ನಿಮಗಿಂತ ಉತ್ತಮವಾದ ವಿದ್ಯಾಭ್ಯಾಸವನ್ನು ಹಾಗೆ ಒಂದು ಬುದ್ಧಿವಂತಿಕೆಯನ್ನು ಹೊಂದಿದ ಇನ್ನೊಬ್ಬ ವ್ಯಕ್ತಿ ಸಿಕ್ಕರು ಅಂದರೆ ಅವರು ನಿಮ್ಮನ್ನು ತೆಗೆದು ಹಾಕ್ಬಿಡ್ತಾರೆ ಮುಲಾಜಿಲ್ಲದೆ. ಅಂದರೆ ನಿಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸೋದಿಲ್ಲ, ತಿದ್ದೋದಿಲ್ಲ. ಅಂದರೆ ಇಷ್ಟೆಲ್ಲ ಕಂಪ್ನಿಗೆ ದುಡ್ದಿದ್ದಾರೆ, ಇಷ್ಟೆಲ್ಲ ನನ್ನ ಹತ್ರ ಇಷ್ಟು ದಿನ ಕೆಲಸ ಮಾಡಿದ್ದಾರೆ ಅಂತ ಒಂದು ಮಾನವೀಯತೆ ಮನುಷ್ಯತ್ವವನ್ನು ತೋರಿಸ್ದೆ ನಿಮ್ಮನ್ನು ತೆಗೆದು ಹಾಕ್ಬಿಡ್ತಾರೆ. ಹಾಗಾಗಿ ನಿಮ್ಮ ಕೆಲಸಕ್ಕಷ್ಟೇ ಗೌರವ ಕೊಡಿ, ಪ್ರೀತಿಸಿ, ಅಲ್ಲಿರೋರನ್ನು ಸಂಭಾಳಿಸ್ಬೇಕು, ಅಲ್ಲಿರುವ ಓನರನ್ನು ಮೆಚ್ಚಿಸಬೇಕು ಅನ್ನೋ ರೀತಿಲಿ ಹೋರಾಟ ಮಾಡಿ ಒತ್ತಡಕ್ಕೆ ಸಿಕ್ಕಾಕೊಳ್ಬೇಡಿ ಅನ್ನೋ ರೀತಿಲಿ ಯಾಕೆ ಇಲ್ಲಿ ನಿಮಗೆ ಈ ಸಂದೇಶ ಸಿಗ್ತಾ ಇದೆ ಅಂದರೆ, ಈ ಸಂದರ್ಭದಲ್ಲಿ ನಿಮ್ಮ ಓನರಿಂದ, ನಿಮಗೆ ಕೆಲಸ ಕೊಟ್ಟ ಓನರಿಂದ ಏನಾದರೂ ತಪ್ಪಾಯಿತು ಅಂದರೆ ಅವರು ಓ ತಪ್ಪುಗಳನ್ನು ಸುಧಾರಿಸ್ಕೊಳ್ತಾರೆ. ಅಂದರೆ ಜೀವನದಲ್ಲಿ ಈ ಥರ ತಪ್ಪುಗಳಾಗ್ತವೆ, ನಮಗೆಲ್ಲ ಒಂದು ಪಾಠ ಅದು ಅನ್ನೋ ರೀತಿಲಿ ಸುಧಾರಿಸ್ಕೊಳ್ತಾರೆ. ಆದರೆ ನಿಮ್ಮಿಂದ ಏನಾದರೂ ತಪ್ಪಾದರೆ ಅವ್ರು ಅದೇ ರೀತಿ ಹೇಳ್ತಾರಾ? ಹೇಳಲ್ಲ ತಾನೇ. ಹಾಗಾಗಿ ಕೆಲಸಕ್ಕೆ ಗೌರವ ಕೊಡಿ, ಕೆಲಸವನ್ನು ಪ್ರೀತಿಸಿ. ಹಾಗಂತ ನೀವು ಕೆಲಸ ಮಾಡೋರಿಗೆ ವಿಧೇಯಕವಾಗಿರಬೇಕಿಲ್ಲ ಅಂತಲ್ಲ, ಆದರೆ ಕಟ್ಟು ಬೀಳಬಾರ್ದು ಕೆಲವು ವಿಚಾರಗಳಿಗೆ. ಅಂದರೆ ನಿಮ್ಮನ್ನು ಒತ್ತಡಕ್ಕೆ ಸಿಕ್ಕಿಸಿ ಅವರನ್ನು ಮೆಚ್ಚಿಸುವ ಉದ್ದೇಶ ಬೇಡ. ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಅದಕ್ಕೆ ತಕ್ಕ ಹಾಗೆ ಆ ದುಡಿಮೆ ನಿಮಗೆ ಫಲ ಕೊಡುತ್ತೆ. ಕರ್ಮವನ್ನು ಅಳೆದು ತೂಗುವವರು ಬಾಬಾ ಆಗಿದ್ದಾರೆ, ಅಂದರೆ ದೇವರಾಗಿದ್ದಾನೆ. ನೀವು ಯಾಕೆ ನೀವು ಬೇರೆ ಎಲ್ಲ ರೀತಿಲೂ ಮನಸ್ಸಲ್ಲಿ ಒಂದು ಆಲೋಚನೆಯನ್ನು ಇಟ್ಕೊಂಡು ಒತ್ತಡಕ್ಕೆ ಸಿಕ್ಕಾಕೊಂಡು ನಿಮ್ಮನ್ನು ನೀವು ಕಳ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಅಂದರೆ ಸ್ವತಂತ್ರತೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವು ಬೇರೆ ವಿಚಾರಗಳಲ್ಲೂ ಕೂಡ ನೀವು ತುಂಬ ಅಂಟಿಕೊಂಡಿದ್ದೀರಾ ಆ ವಿಚಾರಗಳಿಗೆ. ಅಂದರೆ ಅದು ಮಕ್ಕಳ ವಿಚಾರ ಆಗಿರ್ಬೋದು, ಇನ್ನು ಯಾವುದೇ ರೀತಿ ವಿಚಾರ ಆಗಿರ್ಬೋದು, ಹಾಗೆ ಆಗಬೇಕು, ಹೀಗೆ ಆಗಬೇಕು, ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತೇಳಿ ನೀವು ಆ ವಿಚಾರದಲ್ಲಿ ಒತ್ತಡವನ್ನು ಅನುಭವಿಸ್ತಾ ಇದ್ದೀರಾ, ಅಂಟ್ಕೊಳ್ತಾ ಇದ್ದೀರಾ. ಹಾಗಾಗಿ ಸ್ವಲ್ಪ ಸ್ವತಂತ್ರತೆಯನ್ನು ಕೊಡಿ, ಅವರಿಗೋಸ್ಕರ ಪ್ರೇ ಮಾಡಿ, ಅದು ಖಂಡಿತವಾಗಿ ಅವರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ ನಿಮ್ಮ ಪ್ರಾರ್ಥನೆ ಪೂಜೆಗಳ ಮೂಲಕ ನಿಮ್ಮ ನಂಬಿಕೆ ಪ್ರಯತ್ನಗಳ ಮೂಲಕ ಸರಿಪಡಿಸ್ಬೋದಿಲ್ಲ ಅಂತಲ್ಲ, ಆದರೆ ಒಬ್ಬ ವ್ಯಕ್ತಿ ಹಾಗೆ ಒಂದು ವಿಚಾರ, ಒಂದು ಘಟನೆಯನ್ನು ಹಿಡಿದಿಟ್ಕೊಳ್ಬಾರ್ದು. ನಾನೇ ಸರಿ ಮಾಡಿಬಿಡ್ತೀನಿ, ನನ್ನಿಂದನೇ ಆಗೋದು ಅನ್ನೋ ರೀತಿ ಅತಿಯಾದ ಬಿಗಿ ಹಿಡಿತವನ್ನು ಕೆಲವರ ವಿಚಾರದಲ್ಲಿ, ಕೆಲವು ವಿಚಾರಗಳಲ್ಲಿ ಇಟ್ಕೊಂಡಿರೋದ್ರಿಂದ ನೀವು ತುಂಬ ಒತ್ತಡವನ್ನು ಅನುಭವಿಸ್ತಾ ಇದ್ದೀರಾ, ಹಾಗೆ ಸ್ವತಂತ್ರತೆಯನ್ನು ಕಳ್ಕೊಂಡಿದ್ದೀರಾ, ಎಲ್ಲ ಸರಿ ಮಾಡಿಬಿಡ್ತೀನಿ ಅನ್ನೋ ರೀತಿಲಿ. ಆದರೆ ನೀವು ಸರಿ ಆಗಬೇಕು ಅಂತೇಳಿ ಬಯಸಿ, ಪ್ರೇ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ, ಆದರೆ ಅದನ್ನು ದೇವರ ಪಾದಗಳಿಗೆ ಸಮರ್ಪಣೆ ಮಾಡಿ. ಗುರುವೇ, ನೀವು ನನಗೆ ಆ ಬದಲಾವಣೆಯನ್ನು ತಂದುಕೊಡ್ಬೇಕು ಅನ್ನೋ ರೀತಿಲಿ ನೀವು ಅವ್ರ ಹತ್ರ ಒಂದು ಯಾಚನೆ ಅಂದರೆ ಪ್ರಾರ್ಥನೆ ಮಾಡಬೇಕು. ಇಲ್ಲಾಂದರೆ ಯಾವ ವಿಚಾರದಲ್ಲಿ ಒಂದು ಬಿಗಿ ಹಿಡಿತವನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರಲ್ಲ, ಅದು ಹಣ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇನ್ಯಾವುದೇ ರೀತಿ ಒಂದು ವಿಚಾರ ಆಗಲೇಬೇಕು, ಅದು ನಾನು ಹೇಳಿದಾಗೆ ಆಗಬೇಕು ಅನ್ನೋ ರೀತಿಲಿ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಲ್ಲ, ಅದು ನಿಮ್ಮ ಮನಸ್ಸಿನ ಅಶಾಂತಿಗೆ ಕಾರಣವಾಗುತ್ತೆ. ಹಾಗೆ ಜೀವನದಲ್ಲಿ ಸ್ಪಷ್ಟತೆಯೊಂದಿಗೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಕೆಲವು ಸತ್ಯಗಳು ನಿಮ್ಮಿಂದ ಮರೆಮಾಚಲ್ಪಡ್ತವೆ. ಅಂದರೆ ನೀವು ಎಷ್ಟು ಹಿಡಿತದಲ್ಲಿ ಕೆಲವರನ್ನು ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅವರು ಸತ್ಯವನ್ನು ಹೇಳಲಿಕ್ಕೂ ಕೂಡ ಹೆದರ್ತಾ ಇದ್ದಾರೆ. ಕೆಲವೊಂದು ಸಾರಿ ಸಣ್ಣ ಪುಟ್ಟ ತಪ್ಪುಗಳಾದರೂ ಅದನ್ನು ಹೇಳ್ಕೊಳ್ಳೋಕ್ಕೆ ಹೆದರ್ತಾ ಇದ್ದಾರೆ. ಅಂದರೆ ನೀವು ಅವರಲ್ಲಿ ಭಯವನ್ನು ಹುಟ್ಟಿಸಿದ್ದೀರಾ. ಹಾಗಾಗಿ ನೀವು ಅವರಿಗೆ ಸ್ವಲ್ಪ ಸ್ವತಂತ್ರತೆಯನ್ನು ಕೊಟ್ಟು ಮುಕ್ತವಾಗಿ ಮಾತನಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಅವರಲ್ಲಿ ದೃಢ ವಿಶ್ವಾಸ, ನಂಬಿಕೆ ನಿಮಗೂ ಇರಬೇಕು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಿದೆ. ಒಟ್ಟಾರೆಯಾಗಿ ಇವತ್ತಿನ ಟ್ಯಾರೋ ಕಾರ್ಡ್ಗಳ ವಿಶೇಷತೆಯನ್ನು ನಾನು ವಿವರವಾಗಿ ನಿಮಗೆ ತಿಳಿಸಿ ಹೇಳಿದ್ದೀನಿ. ಅಂದರೆ ಕೆಲವೊಂದು ಸಾರಿ ಸಂಕ್ಷಿಪ್ತವಾಗಿ ಹೀಗೆ ಡ್ರೀಮ್ಸ್, ಹೀಗೆ ಓನರ್ಸ್, ಹೀಗೆ ವಿಜಾಯ್ಸ್, ಹೀಗೆ ಎಕ್ಸ್ಪೆಕ್ಟ್ ಎ ಮಿರಾಕಲ್ಸ್ ಅಂತ ಹೇಳಿ ಕೈ ಬಿಟ್ಬಿಡ್ಬೋದು, ಹೀಗಾಗತ್ತೆ ಈಗ ಅಂಥೇಳಿ. ಆದರೆ ತಿಳಿಸಿ ಹೇಳಿದಾಗ ನಿಮಗದು ಮನಸ್ಸಿನ ಆಳಕ್ಕೆ ಇಳಿಯುತ್ತೆ. ಅಂದರೆ ಪಾಠ ಓದೋದಕ್ಕಿಂತ ಅದನ್ನು ಅರ್ಥ ಮಾಡಿಸೋದ್ರಿಂದ ನಿಮಗೆ ಬಹಳ ಉಪಯೋಗ ಆಗುತ್ತೆ ಅನ್ನೋ ರೀತಿಯಲ್ಲಿ ಈ ಟ್ಯಾರೋ ಕಾರ್ಡ್ ಸಂದೇಶಗಳನ್ನು ಈ ರೀಡಿಂಗ್ನ ಸಮಯಕ್ಕೆ ಅನುಗುಣವಾಗಿ ನಿಮಗೆ ನಿಮ್ಮ ಎನರ್ಜಿಗೆ ಸಿಕ್ಕ ಒಂದು ಮೆಸೇಜ್ಗಳನ್ನು ನಾನು ಈ ರೀತಿಯಾಗಿ ವಿವರಣೆ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮಗೆ ಹಿತವಲ್ಲದನ್ನು ತೊರೆದು ಬಿಡಿ. ಅದು ಜನರೇ ಆಗಿರ್ಬೋದು, ಕೆಲವು ವಿಚಾರಗಳನ್ನೇ ಆಗಿರ್ಬೋದು, ಅದನ್ನು ತೊರೆದು ಹೊಸ ಮಾರ್ಗದ ಕಡೆ ದೃಷ್ಟಿಕೋನವನ್ನು ಹರಿಸಿ, ಅಂದರೆ ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಡಿ. ನಿಮ್ಮ ಒತ್ತಡದ ಮನಸ್ಸಿಗೆ ಸ್ವಲ್ಪ ವಿಶ್ರಾಂತಿ ಕೊಡಿ. ಹಾಗೆ ಶತ್ರುಗಳು ಶತ್ರುಗಳು ಮುಂದಿನ ಒಂದು ಯೋಜನೆಯನ್ನು ಕಂಡುಹಿಡಿಯುವ ಪ್ರಯತ್ನವನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಹೋರಾಟದಲ್ಲಿ, ಆ ಪ್ರಯತ್ನದಲ್ಲೇ ನಿಮ್ಮ ತನವನ್ನು ಕಳ್ಕೊಂಡು ಬಿಡ್ತೀರ, ನಿಮ್ಮ ಉದ್ದೇಶ ಮರ್ತೋಗುತ್ತೆ, ನಿಮ್ಮ ಮುಂದಿನ ದಾರಿ ಕಳೆದೋಗುತ್ತೆ, ನೀವೇನು ಮಾಡಬೇಕು ಅನ್ನೋದು ಮರ್ತು ಹೋಗ್ಬಿಡುತ್ತೆ. ಅಂದರೆ ಪದೇ ಪದೇ ನಿಮ್ಮ ಶತ್ರುಗಳನ್ನೇ ನೆನಪು ಮಾಡಿಕೊಂಡು ಅವ್ರ ಮುನ್ನಡೆ ಏನಾಗಿರ್ಬೋದು, ಹಾಗೆ ಹೀಗೆ ಅಂತೇಳಿ ನೀವು ತುಂಬ ತಲೆನೋವು ಮಾಡ್ಕೊಂಡು ಬಿಟ್ಟಿದ್ದೀರ ಕೆಲವು ವಿಚಾರಗಳಲ್ಲಿ. ಆದರೆ ಆ ವಿಚಾರವನ್ನು ಹಿಡಿದಿಟ್ಕೊಂಡಿದ್ದೀರಲ್ಲ, ಅದನ್ನು ಬಿಡಬೇಕು. ನಿಮ್ಮ ಶತ್ರುಗಳ ಯೋಜನೆ ಏನು ಅಂಥೇಳಿ ನಿಮಗೆ ತಿಳಿಯಲ್ಲ, ಆದರೆ ನೀವು ನಂಬಿದ ಗುರುವಿಗೆ ತಿಳಿದಿರತ್ತಲ್ಲ. ಈಗಿನದಷ್ಟೇ ನೋಡ್ಬೋದು ನೀವು, ಆದರೆ ಮುಂದಿನ ಕ್ಷಣವನ್ನು ಕೂಡ ನೋಡಲಿಕ್ಕೆ ನಮ್ಗೆ ಆಗೋದಿಲ್ಲ ಅಂದಮೇಲೆ ಮುಂದಿನ ಪರಿಸ್ಥಿತಿಗಳನ್ನು ನಾವು ಹೇಗೆ ನೋಡೋಕ್ಕೆ ಸಾಧ್ಯ? ಯೋಚನೆ ಮಾಡಿ. ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅವ್ರಿಗೆ ಫಲ ಖಂಡಿತವಾಗಿ ಸಿಗುತ್ತೆ. ಈಗ ಅವ್ರು ಗೆದ್ದಿರ್ಬೋದು, ಇಲ್ಲ ನಿಮ್ಮ ಮೇಲೆ ಏನೋ ಒಂದು ಹುನ್ನಾರ ನಡೆಸಿ ನಿಮಗೆ ವಂಚನೆ ಮಾಡಿರ್ಬೋದು, ಅನ್ಯಾಯ ಮಾಡಿರ್ಬೋದು. ಆದರೆ ಭಗವಂತ ಒಂದು ನ್ಯಾಯದ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ನಿಮ್ಮ ಪರವಾಗಿ ಒಂದು ಯೋಜನೆ ನಡೀತಾ ಇದೆ, ಗುಪ್ತ ಯೋಜನೆ ನಡೀತಾ ಇದೆ. ಹಾಗಾಗಿ ನೀವು ಮುಂದೆ ಗಮನ ಕೊಡಿ, ಪ್ರಯತ್ನ ಪಡಿ. ಹಿಂದೆ ನಿಂತು ಬರೀ ಅವರನ್ನೇ ನೋಡಬೇಡಿ. ಯಾಕಂದರೆ ಅಂಥ ಒಂದು ವ್ಯಕ್ತಿತ್ವವನ್ನು ನೋಡಿದಾಗ ಅವರಲ್ಲಿರುವ ಒಂದು ನಕಾರಾತ್ಮಕತೆಗೆ ನೀವು ಸ್ಪಂದಿಸ್ಬಿಡ್ತೀರ. ನಿಮ್ಮ ಅವರ ಎನರ್ಜಿ ನೇರವಾಗಿ ನಿಮ್ಮ ಮೇಲೆ ಹಾವಿ ಉಂಟು ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಶತ್ರುಗಳ ನಡೆಯನ್ನು ಗಮನಿಸಬೇಡಿ, ನಿಮ್ಮ ಒಂದು ಲಕ್ಷ್ಯದ ನಡೆಯನ್ನು ಗಮನಿಸಿ ಅನ್ನೋ ರೀತಿಲಿ. ಅಂದರೆ ಅವರ ವಿಚಾರವನ್ನು ಸಂಪೂರ್ಣವಾಗಿ ನೀವು ಗುರುವನ್ನು ನಂಬಿದ್ದೀರಾ, ದೈವಶಕ್ತಿಗಳನ್ನು ನಂಬಿದ್ದೀರಾ ಅಂದರೆ ಅವ್ರು ನೋಡ್ಕೊಳ್ತಾರೆ. ನಿಮ್ಮನ್ನು ನೀವು ಹೇಗೆ ಸರೆಂಡರ್ ಮಾಡ್ಕೊಂಡಿದ್ದೀರೋ ಅವರನ್ನು ಕೂಡ ಅವರ ಪಾದಗಳಲ್ಲಿ ಸರೆಂಡರ್ ಮಾಡಿ, ನೀವೇನು, ನಿಮ್ಮ ಲಕ್ಷ್ಯ ಏನು, ನಿಮ್ಮ ಗುರಿ ಏನು, ನೀವೇನು ಮಾಡಬೇಕು ಅಂತ ಇದ್ದೀರಾ, ನಿಮ್ಮ ಕುಟುಂಬ ಹೇಗಿರಬೇಕು, ನಿಮ್ಮ ಪರಿವರ್ತನೆ ಹೇಗಿರಬೇಕು, ನಿಮ್ಮ ಜೀವನ ಹೇಗಿರಬೇಕು, ಆ ಶಾಂತಿ, ಆ ನೆಮ್ಮದಿ ದಡ ಸೇರುವ ಕಡೆ ಗಮನ ಕೊಡಿ. ನಿಮ್ಮ ಶತ್ರುಗಳ ನಡೆ ನಾನು ಗಮನಿಸ್ತೀನಿ, ಅದರ ಬಗ್ಗೆ ಚಿಂತೆ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ನಿಮ್ಮ ಮನಸ್ಸಿಗೆ ಈಗಿನ ಸಮಯಕ್ಕೆ ಬೇಕಾದ ನಿರಾತಂಕವಾದ ಉತ್ತರ, ಒಂದು ಬ್ಲೆಸ್ಸಿಂಗ್ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಕೆಲವೊಂದು ಸಾರಿ ಈ ವಿಚಾರದಲ್ಲಿ ನೀವು ಗೊಂದಲದಲ್ಲಿದ್ದಿರಿ, ಹಾಗಾಗಿ ಅಂದರೆ ಆ ವಿಚಾರವನ್ನು ಗಮನಿಸ್ತಾ ಇದ್ರಿ ಅವರು ಮುಂದೆ ಏನು ಮಾಡ್ಬೋದು ನಮಗೆ ಅಂತೇಳಿ. ಆದರೆ ಅದನ್ನು ತಡೆಯೋ ಶಕ್ತಿನೂ ಇಲ್ಲ, ಹಾಗೆ ಅದನ್ನು ನೋಡುವ ಶಕ್ತಿನೂ ನಿಮಗಿಲ್ಲ ಅಂದಮೇಲೆ ಯಾಕೆ ವ್ಯರ್ಥ ಪ್ರಯತ್ನ ಪಡ್ತಾ ಇದ್ದೀರಾ? ಆದರೆ ನೀವು ನಂಬಿದ ಗುರುವಿಗೆ ಆ ಶಕ್ತಿ ಇದೆಯಲ್ಲ, ಹಾಗಾಗಿ ಅದನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ನಿಶ್ಚಿಂತೆಯಿಂದ ನಿಮ್ಮ ಪ್ರಯತ್ನದಲ್ಲಿ ಮುಂದುವರಿರಿ. ಆಗ ನೀವು ಸಾಧನೆ ಮಾಡ್ತೀರಾ, ಏನಾದರೂ ಪಡ್ಕೊಳ್ತೀರಾ. ನಿಮಗೆ ಯಾರೆಲ್ಲ ತೊಂದರೆ ಕೊಡ್ತಾರೋ, ಏನೆಲ್ಲ ನಿಮ್ಮ ಬಗ್ಗೆ ಹುನ್ನಾರ ನಡೆಸ್ತಾರೋ, ಇಲ್ಲ ಏನೆಲ್ಲ ಒಂದು ನಿಮಗೆ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಾರೋ ಅವರೆಲ್ಲರನ್ನ ಗುರು ಹಿಡಿದಿಟ್ಕೊಳ್ತಾರೆ ಅವರ ಒಂದು ಬಂಧನದಲ್ಲಿ. ಅವರು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡಲಿಕ್ಕೆ ಬಿಡೋದಿಲ್ಲ. ಅಂದರೆ ನೀವು ಗುರುವಿನ ಪಾದಗಳಲ್ಲಿ ಸೆರೆಂಡರ್ ಆಗಿದ್ದೀರಾ, ನಿಮ್ಮ ಪ್ರತಿಯೊಂದು ವಿಚಾರವನ್ನು, ಮನಸ್ಥಿತಿಯನ್ನು, ಹಾಗೆ ಪ್ರಯತ್ನವನ್ನು ಎಲ್ಲವನ್ನು ಅವರ ಪಾದಗಳಲ್ಲಿ ಶರಣಾಗಿಸಿ ಅದನ್ನು ಪ್ರಸಾದವೆಂಬಂತೆ ನೀವು ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ. ಅಂದರೆ ಪರಿವರ್ತನೆಗಳ ಮೂಲಕ. ಅಂದರೆ ಮೊದಲು ನೀವು ಆ ಕೆಲಸ ನನಗೆ ಸಿಗಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದೀರಾ, ನಂತರ ಬಾಬಾ ನಿಮ್ಮ ಇಷ್ಟ ಇದ್ದ ಹಾಗೆ ಆಗಲಿ ಅಂತೇಳಿ ಸಮರ್ಪಣೆ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ವಿಚಾರದಲ್ಲೂ ನೀವು ನಿರ್ಧಾರ ತಗೊಳ್ಳೋದಕ್ಕಿಂತ ಮೊದಲು ಎಲ್ಲವನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀರಾ. ಅಂದರೆ ಯಾವುದೇ ಒಂದು ಹಾನಿಯಾಗಿರ್ಬೋದು, ಇಲ್ಲ ನಕಾರಾತ್ಮಕ ದೃಷ್ಟಿ ಆಗಿರ್ಬೋದು, ಕೆಟ್ಟವರ ಒಂದು ಹುನ್ನಾರ ಆಗಿರ್ಬೋದು, ಏನೇ ಒಂದಾಗಿರ್ಬೋದು, ಅದೆಲ್ಲವೂ ಅವರನ್ನು ದಾಟ್ಕೊಂಡೇ ನಿಮ್ಮ ಹತ್ರ ಬರೋದು. ಹಾಗಾಗಿ ಆ ನಂಬಿಕೆಯೊಂದಿಗೆ ಮುಂದೆ ಸಾಗಿ. ನಿಮ್ಮ ಶತ್ರುವಿನ ನಡೆಯ ಬಗ್ಗೆ ನೀವು ಯೋಚಿಸ್ತಾ ಹೋದಷ್ಟು ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ನಡೆಯನ್ನು ಮರೆತು ಬಿಡ್ತೀರಾ. ಹಾಗಾಗಿ ಅದರ ಕಡೆ ಗಮನ ಕೊಡಿ. ಯಾಕಂದರೆ ಈ ಸಮಯದಲ್ಲಿ ಬಾಬಾರವರು ನಿಮಗೆ ಅನೇಕ ರೀತಿಯ ಮಿಸ್ ಕಾಲ್ಗಳನ್ನು ಹಾಗೆ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾರೆ. ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಆ ಸೂಚನೆ ಹೇಗೆ ಸಿಗ್ತಾ ಇದೆ, ಯಾರ ಮೂಲಕ ಸಹಾಯ ಸಿಗ್ತಾ ಇದೆ, ಹಾಗೆ ನೀವು ಏನು ಮಾಡಬೇಕು ಅಂತಿದ್ದೀರಾ, ಅದಕ್ಕೆ ಯಾವ ರೀತಿಯಲ್ಲಿ ಬಾಬಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂಥೇಳಿ ಧ್ಯಾನದ ಮೂಲಕ ಶರಣಾಗಿ ಕಮ್ಯುನಿಕೇಟ್ ಆಗ್ತಾ ಹೋಗಿ. ಆಗ ಬಾಬಾ ಕನಸಿನ ಮೂಲಕ ನಿಮಗೆ ಆಗಾಗ ಕಾಣಿಸ್ಕೊಂಡು ನಿಮ್ಮ ಒಂದು ಕೆಟ್ಟ ಬ್ಲಾಕೇಜ್ಗಳನ್ನು, ಕೆಟ್ಟ ಕರ್ಮಗಳನ್ನು ರಿಮೂವ್ ಮಾಡ್ತಾರೆ, ಹಾಗೆ ನಿಮ್ಮನ್ನು ಹೀಲ್ ಮಾಡ್ತಾರೆ, ಹಾಗೆ ಪ್ರೊಟೆಕ್ಟ್ ಮಾಡ್ತಾರೆ, ಭರವಸೆ ತುಂಬ್ತಾರೆ, ಮುಂದೆ ಹೋಗು ನಾನಿದ್ದೀನಿ ಅನ್ನೋ ರೀತಿಲಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಅಂದರೆ ಹಾಗಾಗಿ ಅವರು ಆಗಾಗ ಕನಸುಗಳ ಮೂಲಕ ಬಂದು ನಾನು ನಿನ್ನ ಜೊತೆಗೆ ಇದ್ದೀನಿ, ಹೆದರಬೇಡ ಅನ್ನೋ ರೀತಿಲಿ ಭರವಸೆಯನ್ನು ತುಂಬ್ತಾ ಇದ್ದಾರೆ, ಹಾಗೆ ಜಾಗೃತಗೊಳಿಸ್ತಾ ಇದ್ದಾರೆ. ಹಾಗೆ ಈ ರೀತಿ ಒಂದು ರೀಡಿಂಗ್ ಮೂಲಕ, ಇದರ ಎನರ್ಜಿಯ ಮೂಲಕ, ಸಂದೇಶಗಳ ಮೂಲಕ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ, ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಇವೇ ಮಿಸ್ ಕಾಲ್ಗಳು, ಇವೇ ಮೆಸೇಜ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು, ಧ್ಯಾನಕ್ಕೆ ಶರಣಾಗಿ. ಹಾಗಾಗಿ ನಿಮ್ಮನ್ನು ನೀವು ಎಷ್ಟು ಶಾಂತವಾಗಿಟ್ಕೊಳ್ತೀರೋ, ಕೋಪ ಮುಕ್ತರಾಗಿಟ್ಕೊಳ್ತೀರೋ, ವಿನಮ್ರ ಭಾವದಿಂದ ದಯೆ, ಕರುಣೆ, ಪ್ರೇಮ, ಮಾನವೀಯತೆ, ಮನುಷ್ಯತ್ವ, ಸೇವೆ, ಚಾರಿಟಿ ಈ ರೀತಿ ವಿಚಾರಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ತೀರೋ ಅಷ್ಟೇ ನೀವು ಶುದ್ಧವಾಗ್ತೀರಾ, ಹೀಲ್ ಆಗ್ತೀರಾ, ಹಾಗೆ ದೋಷಗಳ ಮುಕ್ತರಾಗ್ತೀರಾ, ಹಾಗೆ ಒಂದು ಬ್ಯಾಡ್ ಕರ್ಮವನ್ನು ಕಳ್ಕೊಂಡು ಒಂದು ಒಳ್ಳೆಯ ಕರ್ಮದತ್ತ ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಈ ಎಲ್ಲ ವಿಚಾರಗಳು. ಹಾಗೆ ಬ್ಲಾಕೇಜ್ಗಳು ಕೂಡ ತನ್ನಿಂದ ತಾನೇ ಹಿಂದೆ ಸರಿತವೆ. ಯಾಕಂದರೆ ನಿಮ್ಮಿಂದ ಯಾವುದೇ ರೀತಿ ತಪ್ಪಾಗಿಲ್ಲ ಅಂದರೆ ಶಿಕ್ಷೆ ಕೊಡಲಿಕ್ಕೆ ಹೇಗೆ ಸಾಧ್ಯ, ಕೊಡಲಿಕ್ಕೆ ಆ ಭಗವಂತ ಬಿಡ್ತಾರಾ ಆ ರೀತಿ. ಹಾಗಾಗಿ ಇಲ್ಲಿ ಬಾಬಾ ನಿಮ್ಮನ್ನು ತುಂಬ ಪ್ರೊಟೆಕ್ಟ್ ಮಾಡ್ತಾಯಿದ್ದಾರೆ. ಒಂದು ಒಳ್ಳೆಯ ಕರ್ಮಗಳನ್ನು ಮಾಡಿಸುವ ಮೂಲಕ ನಿಮ್ಮನ್ನು ಎಲ್ಲ ರೀತಿಲೂ ಸಕ್ಷಮರಾಗಿಸ್ತಾ ಇದ್ದಾರೆ. ಯಾವುದೇ ರೀತಿ ಒಬ್ಬರು ಬಂದು ನೀವು ಈ ರೀತಿ ತಪ್ಪು ಮಾಡಿದ್ದೀರಾ ಅಂತೇಳಿ ಶಿಕ್ಷೆ ಕೊಡೋಕ್ಕೆ ಆಗಲೇಬಾರ್ದು. ಆ ರೀತಿಯಲ್ಲಿ ನಿಮ್ಮನ್ನು ಸಜ್ಜುಗೊಳಿಸ್ತಾ ಇದ್ದಾರೆ. ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ನಿಮಗೆ ತಿಳಿಸಿ ನಿಮ್ಮನ್ನು ಮಾದರಿ ಒಂದು ಪ್ರೇರಣೆಯಾಗಿ ಗುರುವಾಗಿ ನೇಮಿಸಬೇಕು ಅಂತೇಳಿ ಗುರು ಬಯಸ್ತಾ ಇದ್ದಾರೆ. ಅಂದರೆ ಗುರು ಮಾತ್ರ ನನ್ನಂತೆ ನನ್ನ ಶಿಷ್ಯನು ಗುರುವಾಗಬೇಕು ಅಂತೇಳಿ ಬಯಸೋದು. ಮಿಕ್ಕೆಲ್ಲ ಸ್ಥಾನಮಾನಗಳು ಹೇಗೆ ಅಂದರೆ ನನ್ನ ಸ್ಥಾನಕ್ಕೆ ಯಾರು ಬರಬಾರ್ದು, ನನಗೆ ಬೇಕು, ನನ್ನ ಮಕ್ಕಳೇ ಆಗಬೇಕು, ನನ್ನವರೇ ಆಗಬೇಕು ಅಂತ ಬಯಸ್ತಾರೆ. ಆದರೆ ಗುರು ಮಾತ್ರ ನನ್ನ ಶಿಷ್ಯರು ನನ್ನಂತೆ ಬೆಳಗಬೇಕು, ಜೀವನದಲ್ಲಿ ಉದ್ಧಾರ ಆಗಬೇಕು, ಗುರುವಾಗಬೇಕು ಅವರು ನಾಲ್ಕು ಜನಕ್ಕೆ ಅಂತೇಳಿ ಬಯಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಈ ರೀತಿಯಾಗಿ ಭಿನ್ನ ಭಿನ್ನವಾದ ಸಂದೇಶಗಳು ಈ ರೀಡಿಂಗ್ ಮೂಲಕ ಸಿಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವು ಪರಿಹಾರಗಳು ಕೂಡ ಸಿಗ್ತಾ ಇದ್ದಾವೆ. ಅಂದರೆ ಅದು ಕೂಡ ಆ ಸಮಯಕ್ಕೆ ಸರಿಯಾಗಿ ಬಾಬಾರವರಿಂದ ನಿಮಗೆ ಯಾವುದೋ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇರುತ್ತೆ. ಹಾಗೆ ಮುಂದೆ ಒರಿಲಿಕ್ಕೆ ಏನಾದರೂ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಇಲ್ಲಿ ಒಂದು ಬಂಗಾರ ಕಳೆದು ಹೋಗಿದೆ, ಇಲ್ಲ ಖರೀದಿ ಮಾಡಬೇಕು, ಇಲ್ಲ ಯಾರಿಗೋ ಕೊಟ್ಟಿದ್ರೆ ಅದು ಮರಳಿ ಸಿಗ್ತಾ ಇಲ್ಲ, ಇನ್ಯಾವುದೇ ರೀತಿ ಬೆಲೆ ಬಾಳುವ ಒಂದು ವಸ್ತುಗಳಾಗಿರ್ಬೋದು ನಿಮ್ಮಿಂದ ಕಳೆದು ಹೋಗಿದೆ, ಎಲ್ಲೋ ಇಟ್ಟಿದ್ದೆ ಮರೆತು ಹೋಗಿದೆ, ಇಲ್ಲ ಯಾರೋ ಕತ್ಕೊಂಡು ಹೋದರು, ಇಲ್ಲ ಇನ್ಯಾವುದೋ ರೀತಿಲಿ ಮಿಸ್ ಆಗಿದೆ, ನಂಗೆ ಅದು ಬೇಕು ಅನ್ನೋ ರೀತಿಲಿ ನೀವು ಬಹಳವಾಗಿ ಒಂದು ಆಲೋಚನೆಯನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಪರಿಹಾರದ ಒಂದು ಈಗಿನ ಎನರ್ಜಿಯ ಪ್ರಕಾರ ಒಂದು ಯಾವ ರೀತಿಯ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಅಂದರೆ, ನೀವು ಒಂದು ಬೆಲ್ಲದ ಅಚ್ಚನ್ನು ತಗೊಳ್ಳಿ. ಅದರಲ್ಲಿ ಅಚ್ಚಲ್ಲಿ ಹೋಲ್ ಇರುತ್ತೆ ಮೊದಲೇ, ಹೋಲ್ ಇಲ್ಲದ್ದಾದರೆ ನೀವೇ ಹೋಲ್ ಮಾಡ್ಕೊಳ್ಬೇಕು. ಅದರಲ್ಲಿ ತುಪ್ಪವನ್ನು ತುಂಬಿಸ್ಬೇಕು, ದೀಪವನ್ನು ಬೆಳಗಿಸ್ಬೇಕು, ಎರಡು ಹೂವು ಬತ್ತಿಗಳನ್ನು ಹಾಕಬೇಕು. ಈ ರೀತಿಯಾಗಿ ಶ್ರದ್ಧಾ ಸಬೂರಿಯಾಗಿ ಬಾಬಾರವರ ಎದುರಿಗೆ ಅದನ್ನು ಬೆಳಗ್ತಾ ಹಾಗೆ ಅದನ್ನು ಬಾಬಾರವರ ಎದುರಿಗೆ ಒಂದು ಪ್ಲೇಟಲ್ಲಿ ಇಟ್ಟು ನಂತರ ಕೈಯಲ್ಲಿ ಒಂದು ಸಣ್ಣ ಬೆಲ್ಲದ ಪೀಸನ್ನು ತಗೊಂಡು ಆ ಬೆಂಕಿಯಲ್ಲಿ ಸುಡ್ತಾ, ಅಂದರೆ ಆ ದೀಪದ ಜ್ವಾಲೆಯಲ್ಲಿ ಸಣ್ಣ ಅಚ್ಚಿನ ಬೆಲ್ಲವನ್ನು ಒಂದು ಉಂಡೆಯನ್ನು ತಗೊಂಡು ಕೈಯಲ್ಲಿ ಇಟ್ಕೊಂಡು ಅದನ್ನು ನಿಧಾನವಾಗಿ ಆ ಬೆಂಕಿಯ ಶಾಖಕ್ಕೆ ಒಡ್ಡಿ ಕೇಳ್ಕೊಳ್ಬೇಕು. ನಾನೆಲ್ಲೋ ಇಟ್ಟಿರೋ ಬಂಗಾರ ಮರ್ತೋಗಿದೆ, ಇಲ್ಲ ಕಳೆದು ಹೋಗಿದೆ, ಅದು ನನಗೆ ಸಿಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಅದು ನಂಗೆ ಸಿಕ್ಕೇ ಸಿಗುತ್ತೆ, ಬಾಬಾ ನಂಗೆ ದಾರಿ ತೋರಿಸ್ತಾರೆ ಅನ್ನೋ ರೀತಿಲಿ ನೀವು ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಂತರ ಮಾರನೇ ದಿನ ನೀವು ಆ ಬೆಲ್ಲದ ಅಚ್ಚನ್ನು ಯಾವುದಾದ್ರೂ ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡ್ಬೋದು, ಇಲ್ಲ ಪುಡಿ ಪುಡಿ ಮಾಡಿ ತುಳಸಿ ಗಿಡದ ಬುಡಕ್ಕೂ ಹಾಕ್ಬೋದು. ಹಾಗೆ ಅದನ್ನು ಆಕಳಿಗೂ ಕೂಡ ತಿನ್ನಿಸ್ಬೋದು. ಅಡವಿಟ್ಟ ಒಡವೆಯನ್ನು ಬಿಡಿಸ್ಕೊಳ್ಳೋಕ್ಕೂ ಕೂಡ ಸಹಾಯಕವಾಗತ್ತೆ. ಅಂದರೆ ಒಳ್ಳೊಳ್ಳೆ ಕೆಲಸಗಳು, ಒಂದು ಏನೋ ಒಂದು ಒಳ್ಳೆಯದಾಗಿ ನಿಮಗೆ ಹಣ ಸಿಕ್ಕು ನೀವು ಅಡವಿಟ್ಟ ಒಡವೆಯನ್ನು ಬಿಡಿಸ್ಕೊಳ್ತೀರಲ್ಲ, ಕಳೆದು ಹೋದ ಒಡವೆ ಸಿಗುತ್ತೆ, ಇಲ್ಲ ಯಾರೋ ತೆಗೆದುಕೊಂಡಿದ್ದ ಒಡವೆ ಸಿಗುತ್ತೆ. ಒಟ್ಟಾರೆಯಾಗಿ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಅದ್ಭುತವಾದ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಏಳು ದಿನಗಳ ಕಾಲ ಮಾಡ್ಕೊಳ್ಳಿ, ಗುರುವಾರದಿಂದ ಶುರು ಮಾಡಿ ಮುಂದಿನ ಶುಕ್ರವಾರದವರೆಗೂ ಮಾಡ್ಕೊಳ್ಳಿ. ಏಳು ದಿನನೂ ಬೇರೆ ಬೇರೆ ಬೆಲ್ಲದ ಅಚ್ಚನ್ನೇ ತೊಗೊಳ್ಬೇಕಂದ್ರೆ ಹೌದು, ಏಳು ದಿನನೂ ಕೂಡ ಬೇರೆ ಬೇರೆ ಬೆಲ್ಲದ ಅಚ್ಚನ್ನೇ ತೊಗೊಳ್ಬೇಕು. ಹಾಗಾಗಿ ಸಣ್ಣ ಸೈಜಲ್ಲಿ ಬೆಲ್ಲದ ಅಚ್ಚು ಬರುತ್ತೆ, ಅದರಲ್ಲಿ ಹೋಲ್ ಇರುತ್ತೆ, ಅದನ್ನೇ ತೊಗೊಳ್ಳಿ. ಆಗ ಅದು ಒಂದು ಒಂದು ಕೆ ಜಿ ಬೆಲ್ಲದಲ್ಲಿ ಬಂದುಬಿಡುತ್ತೆ. ಹಾಗಾಗಿ ತೊಗೊಂಡು ಏಳು ಇಟ್ಕೊಂಡಿರಿ ಮೊದಲೇ. ನಂತರ ಅದಕ್ಕೆ ದಿನನಿತ್ಯ ತುಪ್ಪವನ್ನು ತುಂಬಿಸಲೇಬೇಕು, ಬೇರೆ ಎಣ್ಣೆ ಬೇರಲ್ಲ, ತುಪ್ಪವನ್ನೇ ತುಂಬಿಸಬೇಕು. ಎರಡು ಜೋಡಿ ಬತ್ತಿಗಳನ್ನು, ಹೂ ಬತ್ತಿಗಳನ್ನು ಇಟ್ಟು ನೀವು ಅದನ್ನು ದೀಪವನ್ನು ಬೆಳಗಿಸಿ ಅದನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡಿಕೊಂಡು ನಂತರ ಬಾಬಾರವರ ಎದುರಿಗೆ ಇಟ್ಟು ನೀವು ಎಲ್ಲ ರೀತಿಲೂ, ಅಂದರೆ ನಿಮ್ಮ ಹಣ ಕಳೆದು ಹೋಗಿರೋದು, ಇಲ್ಲ ಅದು ಯಾರೋ ಕೊಡಬೇಕು, ಬೆಲೆ ಬಾಳೋ ವಸ್ತು ಇಸ್ಕೊಂಡಿದ್ರು ಅದನ್ನು ಮರಳಿ ಕೊಡ್ತಾ ಇಲ್ಲ, ಈ ರೀತಿ ಕೆಲವೊಂದು ಸರಿ ಸಮಸ್ಯೆಗೆ ಸಿಕ್ಕಾಕೊಂಡಿರ್ತೀರ. ಆ ರೀತಿ ಅಂದರೆ ಒಂದು ಅಡ ಇಟ್ಟಿದ್ದೀರಾ, ಯಾವುದೋ ಸಮಸ್ಯೆ ಬಂತು, ಈ ರೀತಿ ಏನೇನೋ ಆಗಿರುತ್ತಲ್ಲ, ಆ ಒಡವೆಗಳು ನಿಮಗೆ ಹಿಂತಿರುಗಿ ಸಿಗುತ್ತೆ. ಆ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಬಹಳ ಕಷ್ಟಪಟ್ಟು ಮಾಡಿಸಿಕೊಂಡ ಒಡವೆ ನನಗೆ ಸಿಗ್ತಾ ಇದೆ ಮರಳಿ, ಅದಕ್ಕೆ ಧನ್ಯವಾದಗಳು ಅನ್ನೋ ರೀತಿಯಲ್ಲಿ ವಾಸ್ತವವಾಗಿ ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಳಿ. ಖಂಡಿತವಾಗಿಯೂ ಅದು ನಡೆಯುತ್ತೆ. ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಏನೋ ಹೇಳಿದರು ಅಂತ ಹೇಳಿ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ನೋಡೋಣ ಟೆಸ್ಟ್ ಮಾಡೋಣ ಅನ್ನೋ ರೀತಿಯಲ್ಲಿ ಮಾಡಬೇಡಿ. ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ನಂಬಿಕೆ ಪೂರ್ಣ ಪ್ರಮಾಣದಲ್ಲಿ ಸರೆಂಡರ್ ಭಾವ ಇದ್ದರೆ ಮಾತ್ರ ಮಾಡ್ಕೊಳ್ಳಿ. ಮೇಲ್ಮುಖವಾಗಿ ನೋಡೋಣ ಇವರು ಹೇಳಿದ್ದು ನಡೆಯುತ್ತಾ ಅನ್ನೋ ರೀತಿಯಲ್ಲಿ ಟೆಸ್ಟ್ ಮಾಡೋ ಹಾಗಿದ್ರೆ ಮಾಡಲಿಕ್ಕೆ ಹೋಗಬೇಡಿ.
ಯಾಕಂದರೆ ಆಗ ಆ ಒಂದು ಪರಿಹಾರ ಕೆಲಸ ಮಾಡೋದಿಲ್ಲ. ಮೊದಲು ನಂಬಿಕೆ ಇರಬೇಕು, ಆಗ ಆ ವಸ್ತುಗಳಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ಆಗ ಅದು ನಿಮಗೆ ಎಲ್ಲ ರೀತಿಲೂ ಏನಾದರೂ ಒಂದು ನೀವು ಬಯಸಿದ್ದನ್ನು ತಂದುಕೊಡೋಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ಅದು ಪ್ರಕೃತಿದತ್ತ ಗುಣವನ್ನು ಹೊಂದಿದೆ. ಅಂದರೆ ಪ್ರಕೃತಿಯ ಒಂದು ನೇಚರಿಂದ ಬೆಲ್ಲ, ತುಪ್ಪ, ಬತ್ತಿ ಇವೆಲ್ಲವೂ ಒಂದು ನೇಚರಿಂದ ಸಿಕ್ಕ ಪದಾರ್ಥಗಳು. ಖಂಡಿತವಾಗಿಯೂ ಅದಕ್ಕೆ ಆ ಎನರ್ಜಿ ಇರುತ್ತೆ, ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುವಂಥ ಶಕ್ತಿ ಇರುತ್ತೆ. ಹಾಗೆ ಅದು ನಿಮಗೆ ಬೇಕಾದದ್ದನ್ನು ಕೊಡಬಲ್ಲ ಶಕ್ತಿಯನ್ನು, ಎನರ್ಜಿಯನ್ನು ಕೂಡ ಹೊಂದಿದೆ. ಇಲ್ಲಿ ಜಗತ್ತಲ್ಲಿ ಒಂದು ಏನೋ ಒಂದು ವಸ್ತು ರಚನೆ ಆಗಿದೆ, ಅದು ಪ್ರಕೃತಿಯ ಮೂಲಕ ಆಗಿರ್ಬೋದು, ಇನ್ನು ಯಾವುದೇ ರೀತಿಯ ಒಂದು ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು, ಅದು ಅದರದ್ದೇ ಆದ ಒಂದು ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಪಂಚತತ್ವಗಳ ಮೂಲಕವೇ ಈ ಸೃಷ್ಟಿ ಸೃಷ್ಟಿಯಾಗಿರೋದು. ಹಾಗಾಗಿ ನಮ್ಮಲ್ಲೂ ಪಂಚತತ್ವಗಳಿದ್ದಾವೆ. ಅದಕ್ಕೆ ತಕ್ಕ ಹಾಗೆ ಹೊರಗಡೆ ಕೂಡ ನಮಗೆ ಆ ಪಂಚತತ್ವಗಳ ಮೂಲಕವೇ ನಮಗೆ ಎಲ್ಲ ರೀತಿಯೂ ಒಂದು ಕಮ್ಯುನಿಕೇಟ್ ಆಗ್ತವೆ. ಒಂದು ಸಂಪರ್ಕದ ದಾರಿ ಆ ಒಂದು ಪಂಚತತ್ವಗಳು, ಪಂಚಭೂತಗಳು ನಮಗೆ ಕಮ್ಯುನಿಕೇಟ್ ಮಾಡಿಕೊಡ್ತವೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಡಿ, ಒಳ ಸಾರವನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಪ್ರತಿಯೊಂದು ಪರಿಹಾರದಲ್ಲೂ ಅದರದ್ದೇ ಆದ ವಿಶೇಷತೆ ಇರುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ. ಬೆಲ್ಲದ ಅಚ್ಚಲ್ಲಿ ತುಪ್ಪ ತುಂಬಿ ಅದರಲ್ಲಿ ಎರಡು ಹೂಬತ್ತಿಗಳನ್ನು ಹಾಕಿ ದೀಪ ಬೆಳಗುವಂಥ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡಾದಮೇಲೆ ಸಣ್ಣ ಒಂದು ಬೆಲ್ಲದ ತುಂಡನ್ನು ಕೈಯಲ್ಲಿ ಹಿಡಿದು ಅದನ್ನು ಆ ದೀಪದ ಬೆಳಕಲ್ಲಿ ನಿಧಾನವಾಗಿ ಸುಡ್ತಾ, ಅಂದರೆ ಬಿಸಿ ಮಾಡ್ತಾ ಮಾಡ್ತಾ ನೀವು ನಿಮ್ಮ ಮನದ ಒಂದು ಇಚ್ಛೆಯನ್ನು ಹೇಳ್ಕೊಳ್ಬೇಕು. ಯಾವ ರೀತಿ ಅಂದರೆ, ಹಣ ನನಗೆ ಯಾರಿಗೋ ಕೊಟ್ಟಿದ್ದೆ, ಅದು ಮರಳಿ ಬರಬೇಕು, ತುಂಬ ದಿನ ಸತಾಯಿಸ್ತಾ ಇದ್ದಾರೆ, ಅದು ನನಗೆ ಮರಳಿ ಸಿಗತ್ತೆ, ಬಾಬಾರವರ ಆಶೀರ್ವಾದದಿಂದ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಫೀಲ್ ಮಾಡಬೇಕು. ಹಾಗೆ ಬಂಗಾರನೂ ಕೂಡ ನಾನು ಎಲ್ಲೋ ಇಟ್ಟು ಮರ್ತಿದ್ದೀನಿ, ಇಲ್ಲ ಕಳೆದು ಹೋಗಿದೆ, ಇಲ್ಲ ಯಾರೋ ತೊಗೊಂಡೋಗಿದ್ದಾರೆ, ಅದು ಅವರೇ ತಂದು ಕೊಡ್ತಾರೆ, ಅದು ನನಗೆ ನನ್ನ ಕೈ ಸೇರಿದೆ ಅನ್ನೋ ರೀತಿಯಲ್ಲಿ. ಹಾಗೆ ನಾನು ಒಡವೆ ಅಡ ಇಟ್ಟಿದ್ದೀನಿ, ಅದನ್ನು ಬಿಡಿಸ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಭಾವನಾತ್ಮಕವಾಗಿ ನೀವು ಆ ವಸ್ತುಗಳಿಗೆ ಸ್ಪಂದಿಸ್ತಾ ಫೀಲ್ ಮಾಡಬೇಕು. ಆ ಜ್ಯೋತಿ ಖಂಡಿತವಾಗಿಯೂ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಏನೇ ದೋಷ ಇರಲಿ, ಏನೇ ಒಂದು ಸಮಸ್ಯೆಯಿಂದ ಅದು ನಿಮ್ಮಿಂದ ಕೈ ತಪ್ಪಿ ಹೋದರೂ ಅದನ್ನು ಮರಳಿ ತಂದುಕೊಳ್ಳಿಕ್ಕೆ ಅದು ಶತಪ್ರಯತ್ನ ಮಾಡುತ್ತೆ. ಅದಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ನಿಮ್ಮದು ಸೇರಿರಬೇಕು. ಹಾಗೆ ಒಂದು ಮಿರಾಕಲ್ ನಡೆಯೋದಿದೆ ನಿಮ್ಮ ಜೀವನದಲ್ಲಿ. ಅಂದರೆ ಈ ನವಂಬರ್ ತಿಂಗಳು, ಡಿಸೆಂಬರ್ ತಿಂಗಳೊಳಗೆ ಯಾರೆಲ್ಲ ಒಂದು ವಿದೇಶಕ್ಕೆ ಹೋಗಬೇಕು ಅಂತಿದ್ರೋ ಅವರಿಗೆ ಅವಕಾಶ ಸಿಗತ್ತೆ. ನೀವು ಅದಕ್ಕೋಸ್ಕರ ಒಂದು ಪ್ರೇ ಮಾಡಿದ್ದೀರಾ, ಖಂಡಿತವಾಗಿ ನಿಮ್ಮ ಸಂಕಲ್ಪ ಈಡೇರುತ್ತೆ, ಆ ಮ್ಯಾನಿಫೆಸ್ಟ್ ಕೈಗೂಡುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಹಿಡಿತದಲ್ಲಿ ನಿಮ್ಮ ಮನಸ್ಸನ್ನು ಇಟ್ಕೊಳ್ಳಿ. ಎಲ್ಲೇ ಇರಿ, ಹೇಗೆ ಇರಿ, ಯಾವಾಗಲೂ ಆತ್ಮವಿಶ್ವಾಸದಿಂದ ಬರುವ ಸಮಸ್ಯೆಗಳನ್ನು ಎದುರಿಸಿ. ಹಾಗೆ ಯಾವಾಗಲೂ ದೈವ ಬಲದ ಮೇಲೆ ನಂಬಿಕೆ ಇಡಿ, ಅಂದರೆ ಗುರುವಿನ ಮಾರ್ಗದರ್ಶನವನ್ನು ಕೇಳಿ ಮುಂದುವರಿರಿ. ಹಾಗೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಿ. ಸಕಾರಾತ್ಮಕತೆ ಅನ್ನೋದು ನಿಮ್ಮ ಕಡೆ ಯಾವುದೇ ರೀತಿಯ ಒಂದು ನಕಾರಾತ್ಮಕತೆಯ ದೃಷ್ಟಿಯಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಯೋಚನೆಗಳನ್ನಾಗಿರ್ಬೋದು ಸುಳಿಯದಂತೆ ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ, ಕಾರ್ಯನಿರ್ವಹಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಎನರ್ಜಿ ರೆಜನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಗುರುವಿನ ಆಶೀರ್ವಾದವನ್ನು ಕೋರಿ ನಿಮ್ಮ ಒಂದು ಪ್ರಯಾಣಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಮನಸ್ಸಲ್ಲಿ ತುಂಬ ಗೊಂದಲ ಇದೆ, ಯಾವುದೋ ಒಂದು ವ್ಯಕ್ತಿಯ ವಿಚಾರಕ್ಕೆ ನೀವು ಆಕರ್ಷಣೆಗೆ ಒಳಗಾಗಿರ್ಬೋದು, ಇಲ್ಲಾಂದರೆ.
ಅದು ಕರ್ಮದ ಒಂದು ಬಂಧನದಲ್ಲಿ ನಿಮ್ಮನ್ನು ಸಿಕ್ಕಿಸಿರ್ಬೋದು. ಈ ಗೊಂದಲ ನಿಮ್ಮನ್ನು ತುಂಬ ಹಿಂಸೆ ಮಾಡ್ತಾಯಿದೆ, ಸರಿ ತಪ್ಪು ಅಂತೇಳಿ ಯೋಚಿಸುವಂತೆ ಮಾಡಿದೆ. ಆದರೆ ಈ ಸಮಯದಲ್ಲಿ ಆ ವಿಚಾರವನ್ನು ಬಾಬಾರವರ ಶರಣದಲ್ಲಿಟ್ಟರೆ ಬೇಗನೆ ನಿಮಗೆ ವಾಸ್ತವ ಸತ್ಯ ಅರ್ಥ ಆಗುತ್ತೆ. ಹಾಗೆ ನೀವು ಹಿಂದೆ ಸರಿಬೋದು, ಇಲ್ಲ ಮುಂದುವರಿಬೇಕು ಅನ್ನೋದಕ್ಕೂ ಬಾಬಾನೇ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಯಾವುದಕ್ಕೂ ಅಟ್ಯಾಚ್ಮೆಂಟ್ ಆಗಬೇಡಿ. ಅಂದರೆ ಎಷ್ಟು ನೀವು ಸ್ವತಂತ್ರವಾಗಿರ್ತೀರೋ ಆಗ ನಿಮ್ಮ ಸುತ್ತ ಎಲ್ಲ ಒಂದು ಒಳ್ಳೆಯದೇ ನಡೆಯುತ್ತೆ. ಎಷ್ಟು ಬಿಗಿ ಹಿಡಿತದಲ್ಲಿ ನೀವು ಆ ವಸ್ತುಗಳನ್ನಾಗಿರ್ಬೋದು, ಆ ವಿಚಾರಗಳನ್ನಾಗಿರ್ಬೋದು, ಇಲ್ಲ ನಿಮ್ಮನ್ನಾಗಿರ್ಬೋದು ಹಿಡಿದಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರೋ ಆಗ ಆ ಬಿಗಿ ಹಿಡಿತ ಎಲ್ಲೋ ಒಂದು ರೀತಿಲಿ ತಪ್ಪಾದ ಕಾರ್ಯಗಳನ್ನು ಮಾಡಲಿಕ್ಕೆ ದಾರಿ ಮಾಡಿಕೊಳ್ಳುತ್ತೆ. ಹಾಗೆ ನೀವು ಸ್ವಲ್ಪ ವಿವೇಕದಿಂದ, ಬುದ್ಧಿವಂತಿಕೆಯಿಂದ ವರ್ತಿಸಿ, ಹಾಗೆ ಗುರುವಿನಲ್ಲಿ ಸಂಪೂರ್ಣವಾಗಿ ಸರೆಂಡರ್ ಮಾಡಿ ಆ ವಿಚಾರಗಳನ್ನು ನೀವು ಬಹಳಷ್ಟು ಒತ್ತಡಕ್ಕೆ ಒಳಗಾಗುವ ಅವಶ್ಯಕತೆ ಇರಲ್ಲ. ಸರಿಯಾದ ಸಮಯಕ್ಕೆ ಹೇಗೆ ಏನು ಎಲ್ಲ ಏನು ನಡಿಬೇಕೋ ಅದನ್ನು ಬಾಬಾ ನಿಮಗೆ ಗೈಡ್ ಮಾಡ್ತಾ ಹೋಗ್ತಾರೆ. ನಿಮ್ಮ ನಂಬಿಕೆಗೆ ಅನುಸಾರವಾಗಿ ನಿಮ್ಮಲ್ಲಿ ಯಾವ ರೀತಿ ದೃಢವಾದ ವಿಶ್ವಾಸ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಜೀವನದ ಉದ್ದಕ್ಕೂ ಅವರ ಮಾರ್ಗದರ್ಶನ, ಅವರ ಆಶೀರ್ವಾದವನ್ನು ಪಡ್ಕೊಳ್ತಾ ಸಾಕ್ತೀರಾ. ಹಾಗೆ ಸಾಯಿ ಸಚ್ಚರಿತ್ರೆಯನ್ನು ಏಳು ದಿನದ ಸಂಕಲ್ಪದ ರೂಪದಲ್ಲಿ, ಒಂದು ದಿನದ ಸಂಕಲ್ಪದ ರೂಪದಲ್ಲಿ ಪಾರಾಯಣ ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ಖಂಡಿತ ಮಾಡಿ. ಯಾವ ಸಂಕಲ್ಪವನ್ನು ಇಟ್ಕೊಂಡು ಮಾಡ್ತೀರೋ ಖಂಡಿತ ಬಾಬಾರವರು ಆ ಉಪಸ್ಥಿತಿಯನ್ನು ನಿಮಗೆ ಅಲ್ಲಿ ತೋರಿಸ್ತಾರೆ. ಅಂದರೆ ಸಾಯಿ ಸಚ್ಚರಿತ್ರೆಯ ಪ್ರತಿಯೊಂದು ಅಕ್ಷರವೂ ನನ್ನ ಜೀವಂತ ಉಪಸ್ಥಿತಿಯಾಗಿದೆ ಅಂತೇಳಿ ಹೇಳಿದಾರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವ ವಿಚಾರವನ್ನು ಬಯಸ್ತಾ ಇದ್ದೀರೋ ಆ ವಿಚಾರದಲ್ಲಿ ನಿಮಗೆ ಏನಾಗಬೇಕೋ ಅದೆಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರು ನಿಮಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ಸಮಯಕ್ಕೆ ಸರಿಯಾಗಿ ಕೊಡ್ತಾ ಹೋಗ್ತಾರೆ. ಹಾಗೆ ತುಂಬ ದೇವರುಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮಗೆ ಇದೆ, ದೇವಿಯ ಬಲ ಕೂಡ ಈ ಸಮಯದಲ್ಲಿ ಇದೆ, ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗೆ ಇದೆ. ಹಾಗಾಗಿ ನೀವು ಅವರನ್ನು ಪದೇ ಪದೇ ಸ್ಮರಿಸ್ತಾ ಇರ್ತೀರ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರ್ತೀರ. ಇದು ಅವರಿಗೆ ಬಹಳ ಅಂದರೆ ಬಹಳ ಪ್ರಸನ್ನತೆಯನ್ನು ಉಂಟು ಮಾಡಿದೆ. ನಿಮ್ಮ ಮೇಲೆ ಅವರು ಆಶೀರ್ವಾದದ ಒಂದು ಹೂಮಳೆಯನ್ನು ಹರಿಸ್ತಾ ಇದ್ದಾರೆ. ಅಂದರೆ ತುಂಬ ಒಳ್ಳೆಯದಿರಲಿ ನನ್ನ ಕುಟುಂಬ, ನನ್ನ ಪೀಳಿಗೆ ಸುಖವಾಗಿರಲಿ ಅಂತೇಳಿ ಬಯಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಒಂದು ಅಡೆತಡೆಗಳು ನಿವಾರಣೆ ಆಗ್ತವೆ. ಹಾಗೆ ನಿಮಗೆ ಮನೆಯಲ್ಲಿ ಒಂದು ಹೊಸ ವಿಚಾರ ಅಂದರೆ ಶುಭ ಕಾರ್ಯ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ಖಂಡಿತ ಆದಷ್ಟು ಬೇಗನೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತೆ. ಹಾಗೆ ಒಬ್ಬ ಅತಿಥಿ ಕೂಡ ಬರ್ತಾರೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ರೀಡಿಂಗ್ನ ಮಾಹಿತಿಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ, ಇಲ್ಲ ನಿಮ್ಮ ಮನಸ್ಸಿನ ಗೊಂದಲವನ್ನು ನಿವಾರಿಸುವಲ್ಲಿ ಸಹಾಯಕವಾಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಎಂದಿನಂತೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಯಾವ ಸಮಯದಲ್ಲೇ ಈ ರೀಡಿಂಗ್ನ ನೋಡಿದರೂ ಕೂಡ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅನ್ನೋದಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.